ಉದ್ದೇಶ ಆಗಸ್ಟ್ ಎರಡು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹನ್ನೊಂದು ವರ್ಷದ ಸಾಧನೆ ಮತ್ತು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಕೂಡ ಬರ್ಬೋದು ಅಂತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷರು ಕಾರ್ಯಕರ್ತರ ಮೇಲೆ ಬಹಳಷ್ಟು ಅಭಿಮಾನ ಇರುವುದರಿಂದ ಬರ್ತಕ್ಕಂಥ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹೆಚ್ಚು ಗೆಲ್ಲಬೇಕು ಅಂತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ಅವರು ಇಲ್ಲಿ ಬಿಜಾಪುರದಲ್ಲಿ ಅಂದರೆ ಬೆಳಗಾವಿ ವಿಭಾಗದ ಒಂದು ಕಾರ್ಯಕ್ರಮ ನಿಯೋಜನೆ ಆಗಿತ್ತು. ಅಂದರೆ ಮೋದಿಯವರ ಹನ್ನೊಂದು ವರ್ಷದ ಸಾಧನೆಯಲ್ಲಿ ಕೂಡ ಬಹಳಷ್ಟು ವಿಶೇಷ ವ್ಯಕ್ತಿಗಳು ಕೂಡಿಸಬೇಕು ಅಂತಕ್ಕಂಥದ್ದು. ಇವತ್ತು ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಈ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ದ್ರಾಕ್ಷಿ ಬೆಳೆಗಾರ ಇರ್ಬೋದು, ವಿಶೇಷವಾದಂಥ ವ್ಯಕ್ತಿಗಳನ್ನು ಕೂಡಿಸಬೇಕು, ಕೂಡಿಸಿ ಒಂದು ಸಾಧನಾ ಸಮಾವೇಶವನ್ನು ಮಾಡಬೇಕು. ಜೊತೆಗೆ ಬೆಳಗಾವಿ ವಿಭಾಗ ಅಂದರೆ ಬೆಳಗಾವಿ, ಬೆಳಗಾವಿ ಗ್ರಾಮಾಂತರ, ಚಿಕ್ಕೋಡಿ, ಬಾಗಲಕೋಟೆ, ವಿಜಯಪುರ ಜಿಲ್ಲೆಯ ಮಂಡಳ ಅಧ್ಯಕ್ಷರು, ಅದರ ಮೇಲ್ಪಟ್ಟಂತ ಪ್ರಧಾನ ಕಾರ್ಯದರ್ಶಿಗಳ ಮೇಲ್ಪಟ್ಟಂತ ಪದಾಧಿಕಾರಿಗಳಿಗೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಗೆಲ್ಲುವುದಕ್ಕೋಸ್ಕರ, ಕಾರ್ಯಕರ್ತ ಗೆಲ್ಲುವುದಕ್ಕೋಸ್ಕರ ಒಂದು ಸಂಘಟನಾತ್ಮಕ ಸಭೆಗಳನ್ನು ಕೂಡ ಏರ್ಪಾಡೆ ಮಾಡಿಕೊಂಡಿದ್ರು. ಆದ್ರೆ ಅನಿವಾರ್ಯವಾಗಿ ನಮ್ಮ ಭಾರತೀಯ ಜನತಾ ಪಕ್ಷ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಜೆ ಪಿ ನಡ್ಡಾಜಿ ಸರ್ ಅದೇ ದಿನ ಬೆಂಗಳೂರಿಗೆ ಬರ್ತಕ್ಕಂಥ ಒಂದು ಪ್ರೋಗ್ರಾಮ್ ಬಂದಿರೋದ್ರಿಂದ ಈ ನಾವು ಏನು ಮಾಡ್ತಕ್ಕಂಥ ಬಿಜಾಪುರದಲ್ಲಿ ಏನು ನಾವು ವಿಭಾಗ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವೋ ಅದನ್ನು ನಾವು ಮುಂದೂಡಿದ್ದು ಒಂದು ವಿಷಯವನ್ನ ತಮ್ಮ ಮೂಲಕ ಜನರಿಗೆ ತಿಳಿಸ್ಬೇಕು ಅಂತಕ್ಕಂಥ ಉದ್ದೇಶ. ಯಾಕಂದ್ರೆ ಈ ಕಾರ್ಯಕ್ರಮದ ಯೋಜನೆ ಬಹಳಷ್ಟು ವಿಶೇಷವಾಗಿ ತಯಾರಾಗಿತ್ತು. ನಮ್ಮ ಭಾರತೀಯ ಜನತಾ ಪಕ್ಷ ಎಲ್ಲ ಜಿಲ್ಲಾ ನಾಯಕರು ಪ್ರತಿ ಮಂಡಲಗಳಿಗೆ ಹೋಗಿ, ಒಂಬತ್ತು ಮಂಡಲಕ್ಕೆ ಹೋಗಿ ಪೂರ್ವ ಸಭೆಗಳು ಮಾಡಿದ್ರು. ಆ ಪೂರ್ವ ಸಭೆಗಳು ಕೂಡ ಆ ಜನರ ಒಂದು ಉತ್ಸಾಹ ಅಥವಾ ಕಾರ್ಯಕರ್ತರ ಉತ್ಸಾಹ ತುಂಬಿ ತುಳುಕ್ತಾ ಇತ್ತು. ಇದು ಬಿಜಾಪುರದಲ್ಲಿ ಯಾವ ರೀತಿ ಜನಾಕ್ರೋಶ ಯಾತ್ರೆ ರಾಜ್ಯದಲ್ಲಿನೇ ಒನ್ ನಂಬರ್ ಅನ್ನುವಂಥ ಹೆಸರು ಪಡ್ಕೋತಿ, ಅದೇ ರೀತಿ ಕೂಡ ಎಲ್ಲ ವಿಭಾಗ ನಡೆದ ಕಾರ್ಯಕ್ರಮದಲ್ಲಿಯೂ ಕೂಡ ವಿಶೇಷವಾಗಿ ಬಿಜಾಪುರ ಆಗ್ತಿತ್ತು. ಅದರ ಅನಿವಾರ್ಯ ಕಾರಣದಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ಬರುವುದರಿಂದ ಇದು ಪ್ರೋಟೋಕಾಲ್ ಆಗಿರ್ಬೋದು ಅಥವಾ ಒಂದು ರಾಜ್ಯದ ಅಧ್ಯಕ್ಷ ಇರಬೇಕಾದ ಒಂದು ಅನಿವಾರ್ಯತೆ ಇರೋದ್ರಿಂದ ಈ ಕಾರ್ಯಕ್ರಮವನ್ನು ಮುಂದೂಡಿದ್ವಿ. ಅದು ಬಹಳಷ್ಟು ತಮ್ಮ ಪ ಮಾಧ್ಯಮದವರು ಕೂಡ ಅದಕ್ಕೆ ಸಾಕಷ್ಟು ಪ್ರಚಾರವನ್ನು ಕೊಟ್ಟಿದ್ದೀರಿ. ಅದರಾಗಿ ವಿಶೇಷವಾಗಿ ನಮ್ಮ ಬಿಜಾಪುರ ಶಾಸಕರಾದ ಬಸವನಗೌಡರಿಗೆ ನೀವು ಕ್ವಶನ್ ಕೇಳಿ ಅದು ಮತ್ತಷ್ಟು ಪ್ರಚಾರವನ್ನೇ ಪಡ್ಕೊಂಡಿತ್ತು.
ಅದಕ್ಕೆ ಜನರಿಗೆ ತಪ್ಪು ಮಾಹಿತಿ ಹೋಗಬಾರ್ದು, ಕಾರ್ಯಕರ್ತರಿಗೆ ತಪ್ಪು ಮಾಹಿತಿ ಹೋಗಬಾರ್ದು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಸಮಯ ಕಡಿಮೆ ಇರೋದ್ರಿಂದ ಅದು ನಮ್ಮಿಂದ ಸಾಧ್ಯ ಇಲ್ಲ ಅಥವಾ ನಮ್ಮ ಪಕ್ಷದಿಂದ ಸಾಧ್ಯ ಇಲ್ಲ. ಅದು ಇದು ಏನಾರು ಸಾಧ್ಯ ಅದ ಅಂದ್ರೆ ಮಾಧ್ಯಮದವರೇ ಈ ಕೆಲಸ ಮಾಡಕ್ ಸಾಧ್ಯದ, ಅವರಿಂದ ಮಾತ್ರ ಇದು ಜನರಿಗೆ ಮನಸ್ಸಿಗೆ ಪ್ರತಿಯೊಬ್ಬರಿಗೆ ಮುಟ್ಟಬಹುದು ಅಂತಕ್ಕಂಥ ಒಂದು ವಿಶ್ವಾಸ ಇಟ್ಟುಕೊಂಡು ಇವತ್ತು ನಾವು ಮಾಧ್ಯ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆವು. ಇದ್ರ ಜೊತೆಗೆ ಈ ಕಾಂಗ್ರೆಸ್ ಸರ್ಕಾರನ ಕೂಡ ಬಂದು ಎರಡು ವರ್ಷ ಆಯ್ತು. ಒಂದ ಎರಡು ವರ್ಷ ಬಂದ್ರು ಬಂದ್ ಆದ್ರೂ ಕೂಡ ಇವತ್ತು ದಿನನಿತ್ಯ ಒಂದು ಸಮಸ್ಯೆಯನ್ನ ಜನರ ಮೇಲೆ ಹೊರೆ ಆಗ್ತಕ್ಕಂಥದ್ದು. ದಿನನಿತ್ಯ ನನಗೆ ಅನ್ಸಾಕತೈತಿ, ಇವತ್ತು ಭಾರತೀಯ ಜನತಾ ಪಕ್ಷ ಜಿಲ್ಲಾಧ್ಯಕ್ಷನಾಗಿ ನನಗೆ ಅನ್ಸಾಕತೈತಿ, ಈ ಸರ್ಕಾರ ವಿರುದ್ಧ ನಾವು ಪತ್ರಿಕಾಗೋಷ್ಠಿ ಇರ್ಬೋದು, ಹೋರಾಟ ಇರ್ಬೋದು, ನಾವು ಇದು ಒಂದು ತಾಸು, ಒಂದ್ ದಿವಸ ಅಥವಾ ಒಂದು ತಿಂಗಳ ತನಕ ನಾವು ದಿನನಿತ್ಯ ಬಿಟ್ಟು ಬಿಡ್ಲಾರ್ದೆ ಪತ್ರಿಕಾಗೋಷ್ಠಿ ಮಾಡಿದ್ರು ಕೂಡ ಆ ಸಮಯ ಸಾಲು ಸಾಲುವುದಿಲ್ಲ ಅಂತಕ್ಕಂಥ ವಾತಾವರಣ ಇವತ್ತು ರಾಜ್ಯದಲ್ಲಿ ಕ್ರಿಯೇಟ್ ಆಗಿದೆ. ದಿನನಿತ್ಯ ಒಂದು ಸಮಸ್ಯೆ ಜನರ ಮೇಲೆ ಹೊರೆ ಆಗ್ತಕ್ಕಂಥದ್ದು. ಇವತ್ತು ತಾವೆಲ್ಲ ಮಾಧ್ಯಮದಲ್ಲೂ ಕೂಡ ತಕ್ಕ ತೋರಿಸ್ತಾ ಇದ್ದೀರಿ ರಸಗೊಬ್ಬರಗಳ ಬಗ್ಗೆ. ಇವತ್ತು ರಸಗೊಬ್ಬರ ಹಾಹಾಕಾರ ನೋಡಿದಾಗ ನಿಜವಾಗಿ ಕೂಡ ನೋವಾಗ್ತೈತಿ. ಈ ಸರ್ಕಾರ ನೀವು ಯಾಕೆ ನಡೆಸ್ತಾ ಇದ್ರಿ ಅಂತಕ್ಕಂಥ ಪ್ರಶ್ನೆ ಬರ್ತೈತಿ. ಸರ್ಕಾರ ಇದೆಯೋ ಸತ್ತಿದೆಯೋ ಅಂತಕ್ಕಂಥ ವಾತಾವರಣ ಪ್ರತಿಯೊಬ್ಬ ಕರ್ನಾಟಕ ರಾಜ್ಯದ ಜನ ಮನದಲ್ಲಿ ಮನಸ್ಸಿನ ಆಡ್ತಾ ಇದೆ ಇವತ್ತು. ಇವತ್ತು ರಸಗೊಬ್ಬರವನ್ನ ಕೇಂದ್ರ ಸರ್ಕಾರ ನಿಮಗೆ eight point seven metric ton lakh ton metric lakh ton lakh metric ton ಕೊಟ್ಟರು ಕೂಡ ಇಲ್ಲಿವರೆಗೆ ನೀವು ಖರ್ಚು ಮಾಡಿದ್ದು six point seven lakh ton ಅಷ್ಟೆ, ಮೆಟ್ರಿಕ್ ಟನ್ ಅಷ್ಟೇ. ಇನ್ನುಳಿದ ಎರಡು ಮೆಟ್ರಿಕ್ ಟನ್ ಗೊಬ್ಬರ ಎಲ್ಲಿ ಹೋಯ್ತು? ಇದು ಕಾಳಸಂತೆಯಲ್ಲಿ ಮಾರಿ ಇದು ಲಾಭಕ್ಕಾಗಿ ಸರ್ಕಾರ ವೈಯಕ್ತಿಕ ಸರ್ಕಾರದ ಲೂಟಿ ಮಾಡ್ತಕ್ಕಂಥ ಕೆಲಸ ನಡೆದತ್ತಂತಕ್ಕಂಥ ಒಂದು ನೋವು ಕೂಡ ಇವತ್ತು ನಾ ಇವತ್ತು ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತು ಸಾಕಷ್ಟು ರೈತರಿಗಂತೂ ವಿರೋಧಿ ಸರ್ಕಾರ ಇದು. ಇವತ್ತು ಕೇಂದ್ರ ಸರ್ಕಾರ ಸಾಕಷ್ಟು ಯೋಜನೆಗಳು ಇವತ್ತು ರಾಜ್ಯಕ್ಕೆ ಬರ್ತಾ ಇದ್ದಾವೆ. ಆದ್ರೆ ಕೇಂದ್ರ ಸರ್ಕಾರದ ಆಸೆ ಏನದ ಅಂದ್ರೆ ಇದು ಡಿ ಬಿ ಟಿ ಮುಖಾಂತರ ಆಗಬೇಕು, ಡೈರೆಕ್ಟ್ ಬೆನಿಫಿಷರಿಗೆ ಟ್ರಾನ್ಸ್ಫರ್ ಆಗಬೇಕು ಅಂತ ಒಂದು ಯೋಜನೆ ಇದ್ರು ಕೂಡ ಇವತ್ತು ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಇಡೀ ರಾಜ್ಯದ ಎಲ್ಲ ಮಂತ್ರಿಮಂಡಲ ಕಣ್ಣು ಮುಚ್ಚಿ ಅದನ್ನ ಡೈರೆಕ್ಟ್ ರೈತರಿಗೆ ಟ್ರಾನ್ಸ್ಫರ್ ಮಾಡಲಾರ್ದನ್ನ ಅದು ಬೇರೆ ಬೇರೆ ಮಾರ್ಗಗಳನ್ನ ಹುಡುಕಿ ಇವತ್ತು ಕೃಷಿ ಇಲಾಖೆ ಅಂತಕ್ಕಂಥ ಹೆಸರು ಹಣಕ್ಕೆ ನಾಚಿಕೆ ಬರತ್ತೆ ನಮಗೆ. ಅದು ಒಬ್ಬ ಕೃಷಿ ಮಂತ್ರಿ ಅಂಗಡಿ ಅನ್ನುವಂಥ ವಾತಾವರಣ ಕ್ರಿಯೇಟ್ ಆಗಿದೆ. ಒಂದ್ ಹತ್ತು ರೂಪಾಯಿ ರೈತರಿಗೆ ಬರ್ಬೇಕಂದ್ರೂ ಕೂಡ ಅದು ಮಂತ್ರಿಯ ಮುಖಾಂತರ ಬರಬೇಕು ಅಂತಕ್ಕಂಥ ವಾತಾವರಣ ಕ್ರಿಯೇಟ್ ಮಾಡಿ ಆ ಡಿ ಬಿ ಟಿ ಅಂತಕ್ಕಂಥ ವ್ಯವಸ್ಥೆಯನ್ನೇ ಕೇಂದ್ರ ಸರ್ಕಾರದ ಏನು ಆಶಯದ ಇಲ್ಲಿನೂ ಅವ್ಯವಹಾರ ಆಗ್ಬಾರ್ದು ಅಂತಕ್ಕಂಥ ಆಸೆ ಇಟ್ಕೊಂಡು ಡಿ ಬಿ ಟಿ ಮಾಡಿದ್ರೆ ಆ ಡಿ ಬಿ ಟಿ ಕೂಡ ಇವತ್ತು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಅದ್ರಾಗ ವಿಶೇಷವಾಗಿ ಕೃಷಿ ಮಂತ್ರಿಗೆ ತಮ್ಮ ಮೂಲಕ ನಾವು ವಿನಯ ವಿನಯವನ್ನು ಮಾಡ್ತಾನೋ ಅದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಕೃಷಿ ಪ್ರಧಾನವಾದಂಥ ಜಿಲ್ಲೆ. ಇಲ್ಲಿ ಬಿಜಾಪುರ ಜಿಲ್ಲೆ ಇಡೀ ರಾಜ್ಯ, ದೇಶ, ಜಗತ್ತು ಕೂಡ ಇವತ್ತು ಕೃಷಿ ಉತ್ಪನ್ನ ಕೊಡ್ತಕ್ಕಂಥ ಜಿಲ್ಲೆ ಆಗಿದ್ರಿಂದ ನಾವ್ರಿಗಿನ ಕೃಷಿ ಮಂತ್ರಿಗೆ ನಾನು ಹೇಳ್ತಾ ಇದ್ದೀನಿ, ನೀವು ಸ್ವಲ್ಪ ಬಿಜಾಪುರ ಕಡೆ ಬನ್ನಿರಿ. ನೀವು ನಿಮ್ಮ ಏರಿಯಾಕ್ಕೆ ಮಾತ್ರ ಸೀಮಿತ ಆಗ್ಲಾರ್ದ ಈ ವಿಶೇಷವಾಗಿ ಬಿಜಾಪುರಕ್ಕೆ ಹೆಚ್ಚು ಕೃಷಿಗೆ ಮಹತ್ವ ಕೊಡ್ಬೇಕು ನೀವು. ಅಂದ್ರೆ ರಾಜ್ಯದ ಕೃಷಿ ಹೆಚ್ಚು ಉತ್ತೇಜನ ಆಗ್ತೈತಿ. ನೀವು ಬರೀ ನಿಮ್ಮ ಏರಿಯಾಕ್ಕೆ ಮಾತ್ರ ಸೀಮಿತ ಆಗಿ ನೀವು ಕೆಲಸ ಮಾಡೋದ್ರಿಂದ ನಿಮಗೂ ಕೂಡ ನಾನು ಮನವಿ ಮಾಡ್ತೀನಿ, ಬಂದು ಜನರ ಸಮಸ್ಯೆಯನ್ನು ಕೇಳ್ರಿ ಅಂತ. ಈಗ ತುರ್ತು ನಡೆದಂಥ ಕೃಷಿ ರಸಗೊಬ್ಬರ ಇರ್ಬೋದು, ಇನ್ನೊಂದು ತಾವೆಲ್ಲ ಕೇಳಿದ್ರಿ ಮಾಧ್ಯಮ ಮೂಲಕ ನೋಡಿ ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡಿದ್ದೀನಿ. ನಿಡಗುಂದಿ ಹತ್ತಿರ ಬ್ಯಾಲ್ಯಾಳದಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿ ಬಂದ್ರು, ಇಂಡಿಗೆ ಬಂದ್ರು, ಸಾವಿರ ಸಾವಿರ ಕೋಟಿ ಗಟ್ಟಲೆ ಅನುದಾನ ರಿಲೀಸ್ ಮಾಡ್ತಂತ ಹೇಳ್ತಾರೆ. ಆದ್ರೆ ಇವತ್ತು ಬ್ಯಾಲ್ಯಾಳ ಗ್ರಾಮದಲ್ಲಿ ನೋಡಿದ್ರೆ ಆ ಕುಲುಷಿತ ನೀರು ಕುಡಿದು ಸುಮಾರು ಒಂದು ನೂರು ಎರಡ್ನೂರು ಇವತ್ತು ಅಲ್ಲಿ ಅಲ್ಲಿ ಆ ಊರಿನ ಜನ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ. ನೀವೇನ್ ಮಾಡಾಕತ್ತೀರಿ? ನೀವು ಕುಡಿ ನೀರನ್ನು ಸರಿಯಾಗಿ ಶುದ್ಧ ಕೊಡಕ್ ಕೊಡಕತ್ತಿಲ್ಲ, ಏನ್ ಮಾಡ್ಬೇಕಂತ ನೀವು ವಿಚಾರದ? ಎಲ್ಲ ಎಲ್ಲದರಲ್ಲಿ ವಿಫಲ ಆಗಿರಿ. ಕಡೆ ಕುಡಿ ನೀರು ಅದು ಜೀವನಾಡಿ, ಇರಾಕ್ ಇರ್ಲಿಕ್ಕೆ ಬದುಕಾಕಾಗೋದಿಲ್ಲ. ಅಂತ ಶುದ್ಧವಾದ ನೀರಾಕ ಕೊಡಾಕ ಕೂಡ ನೀವು ವಿಫ ವೈಫಲರಾಗಿರಿ. ಉದಾಹರಣೆ ಏನಾಗ್ಯದ ಅಂದ್ರೆ, ಇವತ್ತು ಕುಡಿ ನೀರಿಗೆ ಇಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಬಹಳಷ್ಟು ಒಳ್ಳೆಯ ಯೋಜನೆ ಅದು ಮಲ್ಟಿ ವಿಲೇಜ್ ಸ್ಕೀಮ್. ರಾಜ್ಯದಲ್ಲಿ ಕೂಡ ಬಹಳ ವಿಶೇಷವಾಗಿ ಅವು ಕಾರ್ಯ ಮಾಡಕತ್ತಾವ. ಬಿಜಾಪುರದ ಜಿಲ್ಲೆಯಲ್ಲಿ ಕೂಡ ನಲವತ್ತು ಮಲ್ಟಿ ವಿಲೇಜ್ ಸ್ಕೀಮ್ ಅದಾವ. ಆ multi village scheme O and M operation and maintenance ಮಾಡ್ಲಿಕ್ಕೆ ಅದೇ ಅಂತ ಗುತ್ತಿಗೆದಾರದಾರ ನಲವತ್ತು ಸ್ಕೀಮ್ಗಳಿಗೆ. ಇವತ್ತು ನಲವತ್ತು ಸ್ಕೀಮ್ಗಳ ಗುತ್ತಿಗೆದಾರರಿಗೆ ಕಳೆದ ಒಂದು ಒಂದೂವರೆ ವರ್ಷದಿಂದ ಅವ್ರಿಗೆ ನೀವು ಬಿಲ್ ಕೊಡ್ತಾ ಇಲ್ಲ. ಆ ಸ್ಕೀಮ್ ನಡೆಸ್ಬೇಕಂದ್ರ, ಆಪರೇಷನ್ ಅಂಡ್ ಮೇಂಟೆನೆನ್ಸ್ ಮಾಡ್ಬೇಕಂದ್ರ, ಆ ಯೋಜನೆ ಶುದ್ಧ ನೀರು ರೈತರಿಗೆ, ಆ ಶುದ್ಧ ನೀರು ಹಳ್ಳಿಗಳಿಗೆ ಹೋಗ್ಬೇಕಂದ್ರ ಅಲ್ಲಿ ಇರ್ತಕ್ಕಂಥ ಇಪ್ಪತ್ತು ಮೂವತ್ತು ಕಾರ್ಮಿಕರಿಗೆ ಅವರು ಪಗಾರ ಕೊಡಬೇಕು, ಪೇಮೆಂಟ್ ಮಾಡಬೇಕು. ಅದು ನೀರು ಶುದ್ಧ ಆಗ್ಬೇಕಂದ್ರೆ ಅದು ಬ್ಲೀಚಿಂಗ್ ಪೌಡರ್ ಬೇಕು, ಅಲಂ ಬೇಕು, ಕ್ಲೋರಿನ್ ಬೇಕು. ನೀವು ಒಂದೂವರೆ ವರ್ಷದಿಂದ ಒಂದು ವರ್ಷದಿಂದ ಅವ್ರಿಗೆ ನೀವು ಪೇಮೆಂಟ್ ಕೊಡ್ಲಿಕ್ಕಂದ್ರ ದುಡ್ಡು ಎಲ್ಲಿ ತರ್ಬೇಕು ಅವರು? ಈಗ ಸಾಕಷ್ಟು ಬಡ್ಡಿ ಮೂಲಕ ತಂದು ಆ ಕಾರ್ಯ ಯೋಜನೆ ನಡೆಸ್ತಾ ಇದ್ದಾರೆ ಅವರು. ಕಳೆದ ಎಂಟು ತಿಂಗಳಿಂದ ಅವರೆಲ್ಲರೂ ಬಂದು ಜಿಲ್ಲಾ ಪಂಚಾಯತಿಗೆ ಬಂದು ನಾವು ಯೋಜನೆಯನ್ನು ಬಂದ್ ಮಾಡ್ತೇವೆ ಬಂದಿದ್ರು ಅವ್ರು ನಲವತ್ತು ಯೋಜನೆಯ ಗುತ್ತಿಗೆದಾರರು. ಅವಾಗ ಅಧಿಕಾರಿಗಳ ಪಾಪ, ಸರ್ಕಾರಕ್ಕೇನೂ ಇಲ್ಲ, ಸರ್ಕಾರಕ್ಕೆ ಏನೇನೂ ಇಲ್ಲ, ಕಿವಿ ಇಲ್ಲ, ಕಣ್ಣಿಲ್ಲ. ಆ ಪಾಪ ಅಧಿಕಾರಿಗಳು ಜನರಿಗೆ ತೊಂದರೆ ಆಗ್ಬಾರ್ದು ದೇಶದಿಂದ ಮನವಿ ಮಾಡ್ಕೊಂಡ ಇಲ್ಲ ಏನ್ರ ವ್ಯವಸ್ಥೆ ಮಾಡ್ತೀವಿ ನಾವು, ನೀವು ಚಲೋ ಮಾಡ ಚಲೋ ಮಾಡ್ತಿದ್ರು. ಇಲ್ಲಿವರೆಗೂ ಕೂಡ ಅವರ ಗುತ್ತಿಗೆದಾರ ಪರಿಸ್ಥಿತಿ ಇಲ್ಲ. ಇದೇ ರೀತಿ ಮುಂದುವರೆದ್ರೆ ನಾ ರಾಜ್ಯದ ಮಧ್ಯೆ ಹೋಗುದಿಲ್ಲ. ಬಿಜಾಪುರ ಜಿಲ್ಲೆಯಲ್ಲಿ ಯಾವ ರೀತಿ ಬ್ಯಾಲಾಳದಲ್ಲಿ ಪರಿಶುದ್ಧ ಅಶುದ್ಧ ನೀರು ಹೋಯ್ತು, ಇಡೀ ಜಿಲ್ಲೆಯಲ್ಲಿ ಕೂಡ ಅಶುದ್ಧ ನೀರು ಹೋಗಿ ಇಡೀ ಹಳ್ಳಿಗಳಲ್ಲಿ ಆ ಕೆಟ್ಟ ವಾತಾವರಣ ಕ್ರಿಯೇಟ್ ಆಗ್ಬೋದು. ಅದಕ್ಕೆ ನಾ ಜಿಲ್ಲಾ ಪಂಚಾಯತಿ ಸಿ ಒ ಇರ್ಬೋದು, ಡಿ ಸಿ ಅವ್ರಿಗೆ ಮನವಿ ಮಾಡ್ತೀನಿ, ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಅವರಿಗೆ, ನೀವು ಬೇಗನೆ ಅದಕ್ಕೆ ಕಾರ್ಯಗತರಾಗಿರಿ, ಖುದ್ದು ನೀರು ಕುಡಿತಕ್ಕಂಥ, ಯಾಕಂದ್ರೆ ಮಳೆಗಾಲ ಇರೋದ್ರಿಂದ ನೀರು ಕಲುಷಿತ ಆಗ್ತಿರ್ತದೆ, ಇದಕ್ಕೆ ಹೆಚ್ಚು ನೀವು ಮಹತ್ವ ಕೊಡ್ಬೇಕಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟು ವಿಶೇಷವಾಗಿ ಈ ಎರಡು ವರ್ಷದಿಂದ ಈ ಸರ್ಕಾರ ಬಂದು ರೈತರಿಗೆ ಒಟ್ಟು ಅನ್ಯಾಯ ಮಾಡಕತ್ತೈತಿ. ಬಂದ್ ಬಂದ ತಕ್ಷಣ ಕೃಷಿ ಸನ್ಮಾನ ಯೋಜನೆ ಬಂದ್ ಮಾಡಿದಿರ್ಬೋದು, ರೈತರ ಮಕ್ಕಳ ವಿದ್ಯಾನಿಧಿ ಬಂದ್ ಮಾಡಿದ್ರು. ಈ ಕೃಷಿ ಪಂಪ್ ಸೆಟ್ಗಳಿಗೆ ಒಂದು ಯಾವೊಬ್ಬ ರೈತ ಬೋರ್ವೆಲ್ ಹಾಕೊಂಡ ಅಥವಾ ಒಂದು ಬಾವಿ ಹೊಡ್ಕೊಂಡ ಅಥವಾ ಹೊಳೆಯಿಂದ ಪೈಪ್ಲೈನ್ ಮಾಡಿದ್ರಂದ್ರ ಅದಕ್ಕೆ ವಿದ್ಯುತ್ ಸಂಪರ್ಕ ಸರ್ಕಾರ ಬರೀ ಇಪ್ಪತ್ತೈದು ಸಾವಿರ ಕೊಡ್ತಕ್ಕಂಥದ್ದು ಭಾಳ ವರ್ಷಗಳಿಂದ ಇತ್ತು. ಅದಕ್ಕೆ ನೀವು ಮೂರು ಲಕ್ಷದೊಳಗೆ ಮಾಡಿದಿರಿ. ರೈತ ಏನ್ ಮಾಡ್ಬೇಕು? ಈ ಸಾಲ ಮಾಡಬೇಕು. ಸಾಲ ಮಾಡಿ ಅದು ತೀರಿಸಲಾಗದೆ ಇವತ್ತು ಸಾಲಗಾರನಾಗಿ ಆತ್ಮಹತ್ಯೆ ಇಳಿತಾನ. ಈ ಪರಿ ಈ ಪರಿಜ್ಞಾನಕ್ಕೆ ಸರ್ಕಾರಕ್ಕಿಲ್ಲೇನು ಅಂತಕ್ಕಂಥದ್ದು. ರಾಜ್ಯದಲ್ಲಿ ಬಿತ್ತನೆ ಬೀಜ ಇಪ್ಪತ್ತು ಪರ್ಸೆಂಟ್ ಬೆಲೆ ಏರಿಸಿದ್ರಿ. ಬರ ಪರಿಹಾರಕ್ಕೆ ಕೇಂದ್ರದಿಂದ ಸುಮಾರು ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ರೂಪಾಯಿ ಬಂದೈತೆ ರಾಜ್ಯಕ್ಕೆ. ಒಬ್ಬ ರೈತನಿಗೆ ಒಂದು ನಯಾ ಪೈಸೆ ಮುಟ್ಟಿಲ್ಲ. ಆ ದುಡ್ಡು ಎಲ್ಲಿ ಹೋಯ್ತು? ಲೂಟಿಯಾಗಿದೆ ಅಂತಕ್ಕಂಥ ಆರೋಪವನ್ನು ಕೂಡ ಸರ್ಕಾರಕ್ಕೆ ನಾನು ಮಾಡ್ತಾ ಇದ್ದೀನಿ. ಈಗ ಸುಮಾರು ಈಗ ನಾ ಹೇಳಿದ ಹಾಗೆ ಈ ಪಂಪ್ ಸೆಟ್ಗೆ ಕರೆಂಟ್ ಕರೆಂಟ್ ಸಂಪರ್ಕ ಮಾಡಲಿಕ್ಕೆ ಸಾಲ ಮಾಡ್ತಾನ. ಈಗ ಸುಮಾರು ಎರಡು ವರ್ಷದಿಂದ ಮೂರು ಸಾವಿರದ ನಾಲ್ಕುನೂರು ರೈತರ ಆತ್ಮಹತ್ಯೆ ಆಗ್ಯಾವ ಇಲ್ಲಿ. ಇನ್ನೊಂದು ತಾವು ನೋಡಿದ್ರಿ, ಈಗ ಭಾಳ ಕಡೆ ವೈರಲ್ ಆಯ್ತು. ಆ ಸಿಂದಗಿ ಮತಕ್ಷೇತ್ರದ ಶಾಸಕರು ಒಂದು ಜಮೀರ್ ಅಹ್ಮದ್ ಖಾನ್ ಮಂತ್ರಿ ಮುಂದೆ ಒಬ್ಬ ಭಿಕ್ಷುಕನ ತರ ವರ್ತನೆ, ಭಿಕ್ಷುಕನ ಕೆಲಸ ಕೇಳ್ಬೇಕಂತ ವಾತಾವರಣ ನೋಡಿದ್ವಿ ನಾವು. ಎಲ್ಲ ಕಡೆ ವೈರಲ್ ಆಯ್ತು. ಯಾಕೆ ಬಿಜಾಪುರ ಜಿಲ್ಲೆ ಜಿಲ್ಲಾಧ್ಯಕ್ಷನಾಗಿ ನಂಗೆ ನೋವಾಗೈತದ. ಈಗ ಪತ್ರಿಕೆ ತಾವು ಎಲ್ಲ ಪತ್ರಿಕೆ ತಾವು ನೋಡಿದ್ರೆ ತಾವು ನೋಡಿ ತಮ್ಮ ಕಡೆ ತಮ್ಮ ಕಡೆ ಎಲ್ಲ ಬಂದಿದೆ ಅದು. ಒಬ್ಬ ಒಂದು ಬಡರಿಗೆ ಬಡ ಜನರಿಗೆ ಮನಿ ಕೊಡ್ಬೇಕಂದ್ರೆ ಒಬ್ಬ ಕಾಂಗ್ರೆಸ್ ಶಾಸಕನ ಪರಿಸ್ಥಿತಿ ಒಬ್ಬ ಭಿಕ್ಷುಕನಾಗಿ ನಿಂತು ಮಾತನಾಡ್ತಕ್ಕಂಥ ವಾತಾವರಣ ನೋಡಿದ್ರೆ ಈ ಸರ್ಕಾರ ಯಾವ ಮಟ್ಟಕ್ಕೆ ಹೋಗಿದೆ? ಸಾಕಷ್ಟು ಕಾಂಗ್ರೆಸ್ ಶಾಸಕರು ಇವತ್ತು ಚೀಮಾರಿ ಹಾಕೈತಾರ. ಒಟ್ಟು ಈ ಸರ್ಕಾರ ನೀವು ನಡ್ಸಕ್ ಆಗೋದಿಲ್ಲ, ನೀವು ಮನೆಗೆ ಹೋಗ್ರಿ ಅಂತಕ್ಕಂಥ ಒಂದು ಮನವಿ ಮಾಡ್ಕೊಂಡು ನಾನು ಎರಡು ಮಾತನ್ನು ಹೇಳಕ್ ಇಚ್ಛೆ ಪಡ್ತೀನಿ. ಇಷ್ಟ ಉದ್ದೇಶ ನನಗೆ ಮೇನ್ ಉದ್ದೇಶ ಎರಡೇ ಇದು ಸರ್ಕಾರ ವಿರುದ್ಧ ಖಂಡನೆ. ನಾವು ಈ ಏನು ಬಸನಗೌಡರು ಕೆಲವೊಂದು ಪ್ರಶ್ನೆಗಳಿಗೆ ಅದೇನು ವಾತಾವರಣ ಕ್ರಿಯೇಟ್ ಆಗಿತ್ತು, ಮತ್ ಮತ್ತೆ ತಪ್ಪು ಮಾಹಿತಿ ಹೋಗ್ಬಾರ್ದು. ಏ ಬಸನಗೌಡರು ಹಿಂಗೆ ಮಾತಾಡಿದ್ರಿಂದ ಬಂದಿಲ್ಲ ಅಂತಕ್ಕಂಥ ವಾತಾವರಣ ಹೋಗ್ಬಾರ್ದು ತಮ್ಮ ಮೂಲಕ ದೇಶದಿಂದ ಇದು ಕಾರ್ಯಕ್ರಮ ಮುಂದೂಡಿದೆ ಹೊರತು ಇದು ಕಾರ್ಯಕ್ರಮ ಇದು ಬಂದ್ ಆಗೋದಿಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ವಿಜಯೇಂದ್ರ ಬರೋದನ್ನೇ ನೀವು ಸುದ್ದಿಗೋಷ್ಠಿ ಮಾಡಿ.
ನಾವು ಇನ್ನ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ತಮ್ಮ ಮೂಲಕ ಪತ್ರಿಕಾಗೋಷ್ಠಿ ಕರಿಬೇಕಂತ ತಯಾರಿಯೊಳಗಿದ್ದ ಸಂದರ್ಭದಲ್ಲಿನ ಆ ಕಾರ್ಯಕ್ರಮ ಮುಂದೋಯ್ತು. ಆಕ್ಚುಲಿ ಪತ್ರಿಕಾಗೋಷ್ಠಿ ನಾವು ಇವತ್ತು ಕರಿಬೇಕಂತಕ್ಕಂಥ ಉದ್ದೇಶ ಅದನ್ನ ನಾವು ಬರ್ತಾರ ಅನ್ನೋದು ಉದ್ದೇಶ ಹೇಳಬೇಕಾಗಿತ್ತು. ನಮಗೂ ನೋವದ, ಅದು ಇವತ್ತು ಅದು ಮುಂದೂಡಿದೆ ಅಷ್ಟು.
ಅಲ್ಲ, ಬರುದೇ ನಮ್ಗೆ ಗೊತ್ತಿಲ್ಲ ಅಂದ್ರೆ ಬರುದೇ ಇಲ್ಲ ಅಂದ್ರೆ ಅದು ಅದು ಅರ್ಥನೇ ಇಲ್ಲ.
ಇಲ್ಲ, ಅದು ಬಂದಿದೆ ಸರ್, ತಾವೆಲ್ಲ ಪತ್ರಿಕೆಯಲ್ಲಿ ಬಂದಿದೆ, ತಾವೆಲ್ಲ
ಅದು
ಅಲ್ಲ, ಆಕ್ಚುಲಿ ಆಕ್ಚುಲಿ ಏನಾಗಿತ್ತು ಸರ್,
ಆಗಿದೆ, ನಮ್ಮಿಂದ ಆಗಿಲ್ಲ, ಅದಕ್ಕೆ ಕ್ಷಮೆ ಯಾಚಿಸ್ತೀನಿ.
ಅಧಿಕೃತವಾಗಿ ನಮ್ಗೇನು ಮಾಹಿತಿನೇ ಇಲ್ಲ.
ನಾವು ಮಾಡ್ಬೇಕಾಗಿತ್ತು, ಆ ಮಾಡುವ ಸಂದರ್ಭದಲ್ಲಿನ ನಮ್ಗೆ ಹಿಂಗೆ ಮುಂದೂಡಿದೆ.
ಬರುದೇ ಗೊತ್ತಿಲ್ಲ ನಮ್ಗೆ. ಈಗ ಬರುದು ಕ್ಯಾನ್ಸಲ್ ಆಗಿತ್ತು ಅನ್ನೋ ಹೇಳುದು ಅದು ಜನರಿಗೆ ಸಮಾಧಾನ ಸರ್.
ಇಲ್ಲ, ಸ್ವಲ್ಪ ಈಗ ಸ್ವಲ್ಪ ಮಟ್ಟಿಗೆ ಅದು ಪ್ರಚಾರ ಆಗೈತ್ರಿ.
ನಿಮ್ಮ ಪ- ನಿಮ್ಮ ನಿಮ್ಮಿಂದ ಜನರಿಗೆ ಗೊತ್ತಾಗಲ್ಲ ಅಂದ್ರೆ, ಯಾಕಂದ್ರೆ ಪ್ರತಿಯೊಂದು ಮಂಡಳ ವೈಸ್ ಮಂಡಳ ವೈಸ್
ಅಲ್ಲಲ್ಲ, ಅದೇ ಬರದೇ ನಮ್ಮಿಂದ ಗೊತ್ತಾಗಿಲ್ಲ, ಬರದೇ ನಮ್ಮಿಂದ ಗೊತ್ತಾಗಿಲ್ಲ, ನಿಮ್ಮಿಂದ ಗೊತ್ತಾಗಿಲ್ಲ.
ಇಲ್ಲ, ಕೆಲವೊಂದು ಸರ್ ತಮ್ಮಿಂದ ಸ್ವಲ್ಪ ಜನರಿಂದ ಗೊತ್ತಾಗಿದೆ.
ಇಲ್ಲ, ನಮ್ಮಿಂದ ಮಂಡಳ ವೈಸ್ ಎಲ್ಲ ಮೀಟಿಂಗ್ ಆಗಿತ್ತು.
ನಾನು ಕೂಡ ಪ್ರಚಾರವನ್ನು ಮಾಡಿದ್ವಿ. ಪೂರ್ವ ಸಭೆ ಒಂಬತ್ತು ಮಂಡಲದಾಗ ನಮ್ಮ ಕಾರ್ಯಕರ್ತರು ಮಾಡಿದಾರ.
ಅಲ್ಲ, ಆಕ್ಚುಲಿ ಅವ್ರು ಬರೋದು ಗೊತ್ತಾಗಿರೋದೇ Yatnal ಗೌಡ್ರಿಂದ.
ಸರ್, ರಾಜ್ಯಾಧ್ಯಕ್ಷರು
ನೀವು ಹೇಳಿದ್ರಲ್ಲ,
ಇಲ್ಲ ಸರ್,
ರಾಜ್ಯಾಧ್ಯಕ್ಷರು ಹೇಳಿದಾರೆ.
ಅಲ್ಲಲ್ಲ, ನೀವ್ ನೀವೇ ಹೇಳಿದ್ದು, ನೀವ್ ನೀವೇನು ನೀವೇನ್ ಹೇಳಿದ್ರಿ? Yatnal ಗೌಡ್ರು ಹೇಳಿದ್ರಲ್ಲ ಅಂತ ಹೇಳಿದ್ರಲ್ಲ, ಅದು ಅವರಿಂದ ಗೊತ್ತಾಗಿದ್ದು ನಿಮ್ಮಿಂದ ಗೊತ್ತ?
ಇಲ್ಲ, Yatnal ಹೇಳಿ ಸರ, ತಾವು ಪ್ರಶ್ನೆ ಕೇಳಿದಿರಿ, ಕೇಳಿದಾಗ ಅವ್ರು ಹೇಳಿದಾರೆ.
ಅದೇ ಅದೇ ನಾವು ಕೇಳೋದು ಅಂದ್ರೆ ನಿಮ್ಗಿಂತ ಮೊದಲೇ ಅವ್ರು ಉತ್ತರ ಕೊಟ್ಬಿಟ್ರ ಅಂತ.
ತಾವು ಪತ್ರಿಕೆ ಮಾಧ್ಯಮದವ್ರ ಕೇಳಿದ ತಕ್ಷಣ ಉತ್ತರ ಕೊಟ್ಟಿದಾರ ಅವ್ರು. ಕೊಟ್ಟರೆ ಅದಕ್ಕೆ ನಾ ಕ್ಲಿಯರ್ ಮಾಡಕತ್ತೀನಿ. ಈಗ ನಾನು ತಪ್ಪಾಗಿದೆ, ನಮ್ದು ಟೈಮ್ ಲೇಟ್ ಆಗಿ ನಾವು ಪತ್ರಿಕಾಗೋಷ್ಠಿ ಮಾಡುವ ಕಾರ್ಯಕ್ರಮ ಪೂರ್ಣ ವಿವರವನ್ನು ಹೇಳಿದ್ವಿ. ಅದರ ಪೂರ್ವದಲ್ಲಿ ಅದು ಕಾರ್ಯಕ್ರಮ ಕ್ಯಾನ್ಸಲ್ ಆಗಿದ್ರಿಂದ ನಮ್ಮ ತಯಾರಿ ಮಾಡ್ಕೊಂಡು ತಮ್ಗೆ ಹೇಳ್ಬೇಕು
ಈಗ ಈಗ ಹೇಳ್ರಿ, ಈಗ Yatnal ಗೌಡ್ರಿಗೆ ಅಂಜೆ ವಿಜೇಂದ್ರ ಅವ್ರು ಪೋಸ್ಟ್ಪೋನ್ ಮಾಡ್ರ ಅಂತ ಮಾತು ಹರಿದಾಡಕತ್ತಾರೆ.
ಸರ್. ನಾನಂತರೂ ಕ್ಲಿಯರ್ ಕಟ್ ಮಾಡ್ತಿದ್ದೀನಿ. ಬಸನಗೌಡರು ತಮ್ಮ
ಯಾಕಂದ್ರೆ ಇದು ಮೂ- ಅಧ್ಯಕ್ಷರೇ, ಮೂರ್ ಸಲ ಆಯ್ತು.
ತಡ್ರಿ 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 ಯೂಸುಫ್ ಯೂಸುಫ್ ತಡ್ರಿ.
ಬಸನಗೌಡರು ಅಂಜುವಂತ ಪ್ರಶ್ನೆ ಇಲ್ಲ. ಯಾಕಂದ್ರೆ ಬಸನಗೌಡರು ಇದು ರಾಜಕಾರಣ ಅನ್ನೋದು ಇದು ವೈರತ್ವ ಅಲ್ಲ. ಇದು ಬಸನಗೌಡರು ಮೊದಲು ಭಾರತೀಯ ಜನತಾ ಪಕ್ಷದವ್ರಿಗಿಲ್ಲ. ಈಗ ಅವ್ರ ಬಗ್ಗೆ ನಾವು ವಿಚಾರ ಮಾಡಿ ಬರಬೇಕು ಬರಬಾರ್ದ ನಿರ್ಣಯ ತಳ್ಕೊಂತಕ್ಕಂಥ ಏನು ಅವಶ್ಯಕತೆ ಇಲ್ಲ
ಅಲ್ಲ, ಅವ್ರ ಅವ್ರ ಫಾಲೋವರ್ಸ್, ಅವ್ರ ಕಾರ್ಯಕರ್ತರು ಮತ್ತೆ ಹಿಂದುತ್ವ ಪರ ಸಂಘಟನೆಕಾರರದ್ದು ಪ್ರತಿರೋಧದ ಏನೋ ಒಂದು ಆತಂಕ ಇದೆ
ಸರ್. ಒಂದು ಮಾತು ತಮಗೆ ಕ್ಲಿಯರ್ ಮಾಡ್ತೀನಿ ಹಿಂದುತ್ವದ ಬಗ್ಗೆ. ಬಹಳ ಕಾಲ ಹಿಂದುತ್ವ ಹಿಂದೂಗಳ ಬಗ್ಗೆ ಅನ್ಯಾಯ ಆಗ್ತಕ್ಕಂಥ ವಿಷಯ ಸಲುವಂದನ ಅದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಹುಟ್ಬಿಟ್ಟೈತಿ. ಆರ್ ಎಸ್ ಎಸ್ ಐತ, ಅದರ ಹಿಂದೂಗಳ ರಕ್ಷಣೆಗೆ ಅದ ಇದ್ದ ಐತಿ. ಬರೀ ಬರೀ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಸಾಲದು ಅಂತಕ್ಕಂಥ ವಿಚಾರ ಇಟ್ಕೊಂಡನ ಆ ರಾಷ್ಟ್ರೀಯ ಸ್ವಯಂ ಸಂಘದ ಒಂದು ಕೆಲವೊಂದು ಹಿರಿಯರು ಈ ಭಾರತೀಯ ಜನತಾ ಪಕ್ಷ ಕಟ್ಟ್ಯಾರ. ಈ ಭಾರತೀಯ ಜನತಾ ಪಕ್ಷ ಮೂಲ ಉದ್ದೇಶ ದೇಶಭಕ್ತಿ, ಹಿಂದೂಗಳ ರಕ್ಷಣೆನೂ ಆಗ್ತೈತಿ ಇಲ್ಲಿ, ಎಲ್ಲ ಧರ್ಮಗಳ ರಕ್ಷಣೆ ಕೂಡ ಭಾರತೀಯ ಜನತಾ ಪಕ್ಷ ಮಾಡ್ತೈತಿ. ಮತ್ತೆ ಇನ್ನೊಂದು ನಾ ಕ್ಲಿಯರ್ ಮಾಡ್ತೀನಿ ವಿಜಯಪುರದವನಾಗಿ, ಇದು ಭಾರತೀಯ ಜನತಾ ಪಕ್ಷ ಅಲ್ಪ ಅಲ್ಪಸಂಖ್ಯಾತ ವಿರೋಧಿ ಅಲ್ಲ, ಇದು ದೇಶಭಕ್ತರ ಪಕ್ಷ. ಒಂದು ವೇಳೆ ಇದು ಅಲ್ಪಸಂಖ್ಯಾತ ವಿರೋಧಿ ಆಗಿತ್ತಂದ್ರ ಇವತ್ತು ನಮ್ಮ ಯಾರು ಈಗ ಬಸನಗೌಡರು ಅಭಿಮಾನಿ ದೇವರತ್ತ ಹೇಳ್ತಕ್ಕಂಥ ವಾಜಪೇಯಿ ಅವ್ರನ್ನ ಇವತ್ತು ನಮ್ಮ ಅಬ್ದುಲ್ ಕಲಾಂ ಅವ್ರನ್ನ ಯಾಕೆ ಅವರು ರಾಷ್ಟ್ರಪತಿ ಮಾಡಬೇಕಾಗಿತ್ತು? ಆ ಉದ್ದೇಶ ನಮ್ಮಲ್ಲಿ. ನಾನು ವೈಯಕ್ತಿಕವಾಗಿ ನಾನು ಹೇಳ್ತೀನಿ, ನಾನು ಈ ಬಿಜಾಪುರ ಜಿಲ್ಲೆಯಲ್ಲಿ ಕೂಡ ಅಲ್ಪಸಂಖ್ಯಾತರ ದೇಶಭಕ್ತರಿ ಯಾ ಎಲ್ಲಾ ಸಮಾಜದಲ್ಲಿ ದೇಶಭಕ್ತರನ್ನ ಕಟ್ಕೊಂಡ ನಾ ಬಿಜಾಪುರ ಜಿಲ್ಲೆಯ ಭಾರತೀಯ ಜನತಾ ಪಕ್ಷ ಗಟ್ಟಿಗೊಳಿಸ್ಬೇಕಾಗಿತ್ತು.
ಅಂದ್ರೆ Yatnal ಅಲ್ಪಸಂಖ್ಯಾತ ವಿರೋಧಿ ನೀತಿ ಬಗ್ಗೆ
ನಾನು ಒಂದು ಮಾತು ಹೇಳ್ತೀನಿ, ಬಸನಗೌಡರು ಅಲ್ಪಸಂಖ್ಯಾತ ಇರೋದು ಯಾಕೆ ಮಾತಾಡ್ತಾರಂದ್ರೆ ಅದಕ್ಕೂ ನಾ ಕ್ಲಿಯರ್ ಮಾಡ್ತೀನಿ. ಇವ್ರು ಬಿಜಾಪುರ ಜಿಲ್ಲೆಯಲ್ಲಿ ಎಂಟು ಮತಕ್ಷೇತ್ರ ಅದಾವ. ಒಂದು ನೋವಿನ ಸಂಗತಿ, ರಾಜಕಾರಣದ ವೇಗ ಬದಲಾಗೈತಿ, ಹಾದಿಗಳು ಬದಲಾಗೈತಾವ. ಯಾವ ರಾಜಕೀಯ ವ್ಯವಸ್ಥೆ ಡೆವಲಪ್ಮೆಂಟ್ ಓರಿಯೆಂಟೆಡ್ ಆಗಿ ಬೆಳಿಬೇಕಾದಂಥ ವ್ಯವಸ್ಥೆ ಇವತ್ತು ಜನಸಾಮಾನ್ಯರಿರ್ಬೋದು, ರಾಜಕೀಯ ನಾಯಕರಿರ್ಬೋದು, ಅದನ್ನ ದಿಕ್ ತಪ್ಸಕ್ಕಂಥ ವ್ಯವಸ್ಥೆ ನಡೆದು ಅದು ಒಪ್ಕೋತೀನಿ ನಾನು. ಯಾಕಂದ್ರೆ ಜಾತಿ ಆಧಾರ ಮೇಲೆ ಓಡ್ಕಿರ್ತಕ್ಕಂಥದ್ದು ಇವೆಲ್ಲ ಅದಾವ ಈಗ. ಆದ್ರೆ ನಾನು ಕ್ಲಿಯರ್ ಮಾಡ್ತೀನಿ, ಇದು ಬಿಜಾಪುರ ಮತಕ್ಷೇತ್ರ ಒಂದೇನದ ಅಂದ್ರೆ ಅಭ್ಯರ್ಥಿ ಇಲ್ಲಿ ಮುಸ್ಲಿಂ ಆಗಿರೋದ್ರಿಂದ ಹೆಚ್ಚಾಗಿ ಆಗ್ತಾ ಇರೋದ್ರಿಂದ ಇಲ್ಲಿ ಮುಸ್ಲಿಂ ಹಿಂದೂ ಅಂತಕ್ಕಂಥ ವಾತಾವರಣ ಕ್ರಿಯೇಟ್ ಆಕೈತೆ ಹೊರತು ಇದು ಉಳಿದ ಏಳು ಮತಕ್ಷೇತ್ರದಲ್ಲಿ ಇಲ್ಲ. ನಾವೊಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದೀನಿ. ಉದಾಹರಣೆ ಭಾಳ ಊರುಗಳ ಬಗ್ಗೆ ಹೇಳ್ಕೋತಾರ, ಭಾಳ ಟೈಮ್ ಸಿಗ್ತೈತಿ. ನಾ ಒಂದು ಎರಡು ಎಕ್ಸಾಂಪಲ್ ತಗೋತೀನಿ. ನಮ್ದು ಬೋಳ್ ಚಿಕ್ಕಲಿಕ್ಕಿ, ನಮ್ಮಲ್ಲಿ nearly fifty to sixty percent ಹಿಂದೂಗಳಿದ್ರೆ ನಲ್ವತ್ತು ನಲ್ವತ್ತೈದು ಐವತ್ತು ಪರ್ಸೆಂಟ್ ಮುಸಲ್ಮಾನರು ಅದಾರ ನಮ್ಮಲ್ಲಿ.
ನಮ್ಮಲ್ಲಿ ಅಂದಾಜು ಹದಿನಾರು ವೋಟಿಂಗ್ ಆದ್ರೆ ನನಗೆ ಬರೀ ಹಿಂದೂಗಳು ಏಳು ಎಂಟುನೂರು ಓಟ್ ಬೀಳ್ಬೇಕಾಗಿತ್ತು, ನನಗೆ ಹದಿನೈದು ವೋಟಿಂಗ್ ಬಿದ್ದು ಅಲ್ಪಸಂಖ್ಯಾತ ಓಟಾಗೆ ನಾನು ಜೆಡ್ ಪಿ ಮೆಂಬರ್ ಆಗ್ಬೇಕಾದ್ರೆ. ಇದು ಏನಾಗೈತೆ ಅಂದ್ರೆ ಬಿಜಾಪುರದಲ್ಲಿ ಬಸವನಗೌಡರು ಯಾಕೆ ಈ ರೀತಿ ಅವರು ಅಲ್ಪಸಂಖ್ಯಾತರದ ಮಾತಾಡ್ತಾರೆ ಅಂದ್ರೆ ಹಿಂದೂಗಳು ಒಂದು ಗೂಡಿಸ್ಬೇಕು ಅಂತ ಮಾತಾಡ್ತಾರೆ. ಅಂದ್ರೆ ಒಣಸ ಹುಟ್ಟು ಹೊಟ್ಟು ತಗೋಬೇಕಂತ ಇದು ಬ್ಯಾರೆ ಮತಕ್ಷೇತ್ರದಾಗಿಲ್ಲ. ಈ ರೀತಿ ಮಾಡೋದ್ರಿಂದ ನಮ್ಗೆ Basanagouda Patil Yatnal ರು ಈ ರೀತಿ ಅಲ್ಪಸಂಖ್ಯಾತ ವಿರೋಧಿ ಅತಿಯಾಗಿ ಹೇಳೋದ್ರಿಂದ ಈಗ ಬೇರೆ ಮತಕ್ಷೇತ್ರಗಳು ತೊಂದರೆ ಆಗ್ಯದ. ಅಲ್ಪಸಂಖ್ಯಾತರ ಭಾರತೀಯ ಜನತಾ ಪಕ್ಷ ಅದಾರ. ನಮ್ಮ ಮುಂದಿನ ನಿರ್ಮಾಣದಲ್ಲಿ ಕೂಡ ಅಲ್ಪಸಂಖ್ಯಾತರ ಮತಗಳನ್ನ ಭಾರತೀಯ ಜಿಲ್ಲೆಯಲ್ಲಿ ತಗೊಳಕ್ ನಾ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ಹೇಳಕ್ ಇಚ್ಛೆ ಪಡ್ತೀನಿ. ಆದ್ರೆ ಅಲ್ಪಸಂಖ್ಯೆ ಇರೋ ದೇಶ ವಿರೋಧಿ ಆಗಿದ್ರೆ ಅದಕ್ಕೆ ನಾ ಖಂಡನೆ ಮಾಡ್ತೀನಿ. ಯಾವುದೇ ಇರಲಿ, ಯಾವುದೇ ಜಾತಿ ಅಲ್ಪಸಂಖ್ಯಾತ ವಿರೋಧಿಗಳಿಗೆ ದೇಶ ವಿರೋಧಿ, ಕೆಟ್ಟ ಇವು ಸಮಾಜ ಮೇಲೆ ಕೆಟ್ಟ ಪರಿಣಾಮ ಬೀರ್ತಕ್ಕಂಥ ವ್ಯಕ್ತಿಗಳು ಅಂಥವ್ರ ಬಗ್ಗೆ ವಿರೋಧಿ ಮಾಡ್ತೀನಿ. ನನಗೆ ಜಾತಿ ಸಂಬಂಧ ಇಲ್ಲ. ಜಿಲ್ಲಾಧ್ಯಕ್ಷನಿಗೆ ಇವತ್ತು ಎಲ್ಲ ಬಿಜಾಪುರ ಜಿಲ್ಲೆ ಎಲ್ಲ ಜಾತ್ಯತೀತವಾಗಿ ಇವತ್ತು ದೇಶಭಕ್ತರ ಪಕ್ಷ ಆಗಿ ಇವತ್ತು ಜಿಲ್ಲೆಯಲ್ಲಿ ನಾ ಪರಿವರ್ತನೆ ಮಾಡಲಿಕ್ಕೆ ನಾ ಪ್ರಯತ್ನ ಮಾಡ್ತಕ್ಕಂಥ ಇವತ್ತು ವಿಚಾರವನ್ನು ತಮ್ಮ ಮುಂದೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಈಗ ಅಂದ್ರೆ ಉಳಿದ ಕ್ಷೇತ್ರದೊಳಗೆ ಬಿಜೆಪಿ ಬೀಳಕ್ ಗೌಡ್ರೆ ಕಾರಣ ಅನ್ನೋರಂಗೆ ಹೇಳಿದ್ರಿ.
ನಾ ಗೌಡ್ರ ಕಾರಣ ಅನ್ನೋದಿಲ್ಲ, ಅದು ಕಾರಣ ನೂರಾರು ಕಾಂಗ್ರೆಸ್ಸು ಅದ.
ಅಲ್ಲ, ಮತ್ತೆ ಹೇಳಿದ್ರಿ ಈಗ ನೀವ್ ಏನಂದ್ರಿ, ಇದ್ರ ಪರಿಣಾಮ ಇತರೆ ಕ್ಷೇತ್ರಗಳ ಮೇಲೆ ಬೀಳಕತ್ತಿದೆ ಅಂತ ಹೇಳಿ.
ಹಾ, ಬೀಳ್ತದ ಬೀಳ್ತದ
ಅಂದ್ರೆ ಉಳಿದ ಏಳು ಕ್ಷೇತ್ರಗಳಲ್ಲಿ ಬಿಜೆಪಿ ಬರ್ದೇ ಇರೋಕೆ ಕಾರಣ ಅದು ಆರು ಕ್ಷೇತ್ರಗಳಲ್ಲಿ ಬಿಜೆಪಿ ಬರಕ್ಕೆ ಕಾರಣ.
ಕಾರಣ ಅವ್ರು ಒಬ್ಬರೇ ಇರೋದಿಲ್ಲ. ಕಾರಣ ಕಾಂಗ್ರೆಸ್ ಮೇನ್ ಕಾಂಗ್ರೆಸ್ ಇದಲ್ರಿ. ಅವ್ರ ದುರಾಡಳಿತ, ಅವರ ತಪ್ಪು ಗೊಳ್ಳು ಆಶ್ವಾಸನೆಗಳು, ಗ್ಯಾರಂಟಿ, ಆ ಗ್ಯಾರಂಟಿ ಕೊಟ್ಟು ಅದು ಒಂದೇ ಕಾರಣ ಇಲ್ಲ, ಅದು ಅಲ್ಪ ಸ್ವಲ್ಪ ಐತೆ, ಅದಿಲ್ಲ ನಂಗಿಲ್ಲ. ಅದು ಮೇನ್ ಕಾಂಗ್ರೆಸ್ ದುರಾಡಳಿತನ, ತಪ್ಪು ಮಾಹಿತಿ, ಓಟಿನ ರಾಜಕಾರಣ, ಇವೆಲ್ಲ ಕಾಂಗ್ರೆಸ್ನ ಕಾಂಗ್ರೆಸ್ ಮೂಲ ಕಾರಣ. ಜನರಿಗೆ ಮಾರ್ಗ ತಪ್ಸಕ್ಕಂತ ಏನು ಯೋಜನೆಗಳು ಹೇಳ್ತಕ್ಕಂಥದ್ದು ಈಗ ಜನರಿಗೆ ಅರ್ಥ ಆಗೈತಿ. ಈಗ ಗ್ಯಾರಂಟಿಯನ್ನು ನೋಡಿದಾರೆ ಇವತ್ತು.
ಅಂದ್ರೆ ಕಾಂಗ್ರೆಸ್ ಜೊತೆ ಏನಾದ್ರು ಬಸನಗೌಡರು ಒಪ್ಪಂದ ಮಾಡ್ಕೊಂಡಿದ್ರು, ಹಾಗಾಗಿ ಹಂಗಾಗಿ.
ಇಲ್ಲ, ಆ ತರ ನಾನು ಅವ್ರಿಗೆ ಆರೋಪ ಮಾಡಂಗಿಲ್ಲ. ಯಾಕಂದ್ರೆ ಅವರು ಭಾರತೀಯ ಜನತಾ ಪಕ್ಷದಲ್ಲಿ ಬಹಳ ದಿವಸದಿಂದ ಬಂದವ್ರು ಅದಾರ. ಅವ್ರು ಬಿಜಾಪುರ ಗೆಲ್ಲಿಕ್ಕೆ ಆ ರೀತಿ ಹೇಳ್ತಾರೆ ಅಂತಕ್ಕಂಥದ್ದು ವಿಚಾರನ ಹೇಳ್ಬೋದು ಅಷ್ಟೇ. ಅವ್ರಿಗೆ ಕೂಡ
ಶಿಗ್ಗಾಂವಿ ಶಿಗ್ಗಾಂವಿ ಸೋಲಿಗೆ ಏನ್ ಕಾರಣ? ಮತ್ತೆ ಅಲ್ಲಿ ಅಲ್ಲೂ ಇದೇ ಪರಿಸ್ಥಿತಿ. ಅಲ್ಲಿ ಅಂತೂ ಮುಸ್ಲಿಂ ಕ್ಯಾಂಡಿಡೇಟ್ ಗೆದ್ದರು, ಬಿಜಾಪುರಲ್ಲಿ ಮುಸ್ಲಿಂ ಕ್ಯಾಂಡಿಡೇಟ್ ಸೋತ್ರು, ಕ್ಯಾಂಡಿಡೇಟ್ ಹೋದ್ರು.
ಸರ್ ಸರ್ ಮುಸ್ಲಿಂ ಹಿಂದೂನ ಅನ್ನಬೇಡ ನೀವು. ಅಭ್ಯರ್ಥಿ ಕಾಂಗ್ರೆಸ್ ಬಿಜೆಪಿ ಅಭ್ಯರ್ಥಿ ಅನ್ರಿ.
ಅಲ್ಲ, ತಾವೇ ತಾವ್ ಹೇಳಿದ್ದೆ ಹೇಳ್ತೀನಿ.
ನಾ ಮುಂದೆ ತಮ್ಮ ಮನವಿ ಮಾಡ್ತೀನಿ.
ಅಲ್ಲಲ್ಲ ಸರ್, ತಾವ್ ಹೇಳಿದ್ದೆ ಹೇಳ್ತೀನಿ, ನಂದು ಹೇಳ್ತಿಲ್ಲ.
ಹಾ, ಹೇಳ್ರಿ ಹೇಳ್ರಿ ಹೇಳ್ರಿ.
ತಾವ್ ಹೇಳಿದ್ದ ವಿಷಯ ಬಿಜಾಪುರಲ್ಲಿ ಮುಸ್ಲಿಂ ಕ್ಯಾಂಡಿಡೇಟ್ ಕಾಂಗ್ರೆಸ್ ಕೊಡೋದು ಬಹುತಃ ಆ ಕಾರಣದಿಂದ ಬಹುಶಃ ಇರಬಹುದು ಅನ್ನುವಂತ ಶಬ್ದವನ್ನು ಬಳಕೆ ಮಾಡಿದ್ರಿ.
ಹ್ಮ್ ಯಾವ್ದ್ರಿ? ಇಲ್ಲ, ಅದು ಒಂದೇ ಕಾರಣ ಅಲ್ಲ.
ಸೋಲಿಕೆ ಕಾರಣ ಅದೇ ಇದ್ರೆ ಹಾಗಾದ್ರೆ ಸೋಲ್ಬೇಕಾಗಿತ್ತು, ಮೊನ್ನೆ ಶಿಗ್ಗಾಂವಿಯಲ್ಲಿ ಸೋಲ್ಬೇಕಾಗಿತ್ತು.
ಬಸನಗೌಡ್ರು ಆ ರೀತಿ ಮಾತನಾಡ್ತಾರ. ಇನ್ನೊಂದು ಕ್ಲಿಯರ್ ಮಾಡ್ತೀನಿ ಸರ್, ಇನ್ ಇನ್ನೊಂದು ಕ್ಲಿಯರ್ ಮಾಡ್ತೀನಿ, ಇನ್ನೊಂದು ಹೇಳ್ತೇನೆ ರೀ. ಬಸನಗೌಡ್ರ ಬಗ್ಗೆ ಹೇಳ್ತೇನೆ ನಾನು. ನಿನ್ನೆ ಆಗಲೇ ಒಂದು ಮಾತಾಡೀನಿ, ಇವ್ರು ಅವ್ರು ಆ ರೀತಿ ಮಾತಾಡ್ಬೋದು ಅಂತ ಹೇಳಿನಿ. ಆದ್ರೆ ಹಿಂದೂಗಳಿಗೂ ಕೂಡ ಇವತ್ತು ಭಾರತೀಯ ಜನತಾ ಪಕ್ಷ ಹಿರಿಯರಿಗೆ ಬಿ ಹಿಂದೂಗಳು ಕೂಡ ಡಿವೈಡ್ ಮಾಡಕತ್ತಾರ ಅವ್ರು.
ಅದ ಅವ್ರಿಗೆ ಯಾಕೆ ಹಂಗೆ ಆಗ್ತಾ ಇದೆ ನನಗೆ ಗೊತ್ತಿಲ್ಲ, ಅವ್ರಿಗೆ ವಿಚಾರ ನನಗೆ ಗೊತ್ತಾಗಲಿಕ್ಕೆ. ಅವ್ರ ಬಗ್ಗೆ ನನಗೂ ಕೂಡ ಬಿಜಾಪುರದ ಹಿರಿಯ ಒಬ್ಬ ರಾಜಕಾರಣಿ ಅದಾರ, ಅವ್ರ ಬಗ್ಗೆ ನಾನು ಹೆಚ್ಚಿಗೆ ಆರೋಪ ಮಾಡಕ್ ಹೋಗುದಿಲ್ಲ. ಆದ್ರೆ ನನ್ನ ವಿಚಾರ ನನ್ನ ವಿಚಾರಗಳನ್ನ ತಾವು ಮುಂದೆ ಕ್ಲಿಯರ್ ಮಾಡೀನಿ. ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಇವತ್ತು ಹಿಂದೂಗಳ ರಕ್ಷಣೆಗೆ ಆರ್ ಎಸ್ ಎಸ್ ಆ ಕೆಲಸ ಮಾಡ್ತೈತಿ. ಹಿಂದೂಗಳ ರಕ್ಷಣೆಗೆ ತೊಂದರೆ ಆಗ್ಬಾರ್ದ ಭಾರತೀಯ ಜನತಾ ಪಕ್ಷ ಅದ್ರ ರಕ್ಷಣೆ ಒಂದೇ ಅಲ್ಲ, ಅದ್ರ ಮೇಲೆ ಹೊರೆ ಆಗಿ ಬೇರೆ ಧರ್ಮಗಳ ರಕ್ಷಣೆ ಆಗ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಕ್ಷ ಮಾಡ್ಕೋತ ಬರ್ತೈತಿ. ಆದ್ರೆ ವಿಜಯಪುರ ಜಿಲ್ಲೆಯಲ್ಲಿ ನಾನು ಕೂಡ ಇವತ್ತು ದೇಶ ವಿರೋಧಿ ಚಟುವಟಿಕೆ ಮುಸಲ್ಮಾನರು ಮಾಡಿರ್ಬೋದು, ಯಾರೇ ಮಾಡ್ಲದ ಅಂಥವ್ರನ್ನ ನಾನು ಮುಖ ನೋಡಿ ನೋಡಂಗಿಲ್ಲ, ಅವ್ರ ವಿರುದ್ಧ ಯಾವಾಗಲೂ ನಾವು ಹೋರಾಟ ಮಾಡ್ತೀನಿ. ಮುಸಲ್ಮಾನ್ ಅಲ್ಪಸಂಖ್ಯಾತರಿದ್ರು ಅವ್ರ ದೇಶಭಕ್ತಿ ಇತ್ತಂದ್ರ ಡೆವಲಪ್ಮೆಂಟ್ ಓರಿಯೆಂಟೆಡ್ ಇದ್ದಂತ ಅವ್ರು ಕಾಂಗ್ರೆಸ್ ಬಿಜೆಪಿ ಹಾಕಿ ಅಷ್ಟೇ ಅಲ್ಲ, ಅವ್ರ ವಿಚಾರ ಬೇರೆ ಬೇರೆ ಇರ್ಬೋದು. ಆದ್ರೆ ಮತದಾನ ಅವ್ರಿಗೆ ಮತ ಕೇಳೋದು ನಾನು ಡೆವಲಪ್ಮೆಂಟ್ ಓರಿಯೆಂಟೆಡ್ ವಿಚಾರ ಇಟ್ಕೊಂಡು ನಾವು ಮತ ಕೇಳ್ತೀವಿ. ಆದ್ರೆ ಅಲ್ಪಸಂಖ್ಯಾತರು ನಾವು ಭಾರತೀಯ ಜನತಾ ಪಕ್ಷ ವೈರಿಗಳಲ್ಲ ಅಂತಕ್ಕಂಥದ್ದನ್ನು ಕೂಡ ತಮ್ಮ ಮೂಲಕ ಜಿಲ್ಲೆ ಅಧ್ಯಕ್ಷನಾಗಿ ನಾನು ಕ್ಲಿಯರ್ ಮಾಡ್ಕೊತೀನಿ.
ಈಗ ಕುಡಿಯುವ ನೀರಿನ ಯೋಜನೆಗೆ ಸಂಬಂಧಪಟ್ಟಂಗೆ ನೀವು ಗುತ್ತಿಗೆದಾರರ ಹಿತಗಳನ್ನೇ ಬಹಳ ಕಾಪ ಬಹಳ ಪ್ರೆಸ್ ಮಾಡಿ ಇದ್ದಾರೆ ಒಂದೂವರೆ ವರ್ಷದಿಂದ ತಿಂಗಳ ಇಡೀ ಜೆ ಜೆ ಎಂ ಕೊಲ್ಯಾಪ್ಸ್ ಮಾಡಿದ್ದಾರೆ, ಇಡೀ ಮಲ್ಟಿ ವಿಲೇಜ್ ಸ್ಕೀಮೇ ಕೊಲ್ಯಾಪ್ಸ್ ಮಾಡಿದ್ದಾರೆ, ನೀರೇ ಸಿಗ್ತಾ ಇಲ್ಲ. ಅದ್ರ ಬಗ್ಗೆ ನೀವು ಮಾತಾಡ್ತಾ ಇಲ್ಲ.
ಸರ್ ಅದನ್ನ ಮಾತಾಡಿವಲ್ಲ ಸರ್, ಮೊದಲು ಮಾತಾಡಿ.
ಇಲ್ಲ, ಬರೀ ಗುತ್ತಿಗೆದಾರರಿಗೆ ಕೊಡ್ತಾ ಇಲ್ಲ. ಒಂದೂವರೆ ತಿಂಗಳಿಂದ ಗುತ್ತಿಗೆದಾರರಿಗೆ ಕಂಡೀಷನ್ ಮಾಡ್ಕೊಂಡಿರ್ತಾರ ಅವ್ರು, ಇಂತಿಷ್ಟು ವರ್ಷ ನಾವು ಬಿಲ್ ಕೊಡದೇ ಇದ್ರು ಕೂಡ ನೀನು ಅದನ್ನ ಅಗ್ರಿಮೆಂಟ್ ಸಹಿ ಮಾಡ್ಕೋಬೇಕು, ಅದನ್ನ ನೀವು ಮಾಡ್ಬೇಕು, ಮೇಂಟೆನೆನ್ಸ್ ಖರ್ಚು ಮಾಡ್ಬೇಕು ಅಂತಾರೆ.
ಇಲ್ಲ ಸರ್, ಅದು ಹಂಗಿಲ್ಲ, ಕುಡಿ ನೀರಿಗೆ ಹಂಗಿಲ್ಲ ಸರ್. ನೀವು ಬ್ಯಾರೆ ಕಾರ್ಯಕ್ರಮಗಳು ಏನ್ರಿ ಇರಲಿ, ಕುಡಿ ನೀರಿಗೆ ಏನದಲ್ರಿ ಇದು ವೆರಿ, ಯಾಕಂದ್ರೆ ಇದು ಭಾರಿ ಮುಖ್ಯವಾದಂಥ ವಸ್ತು ಜನಸಾಮಾನ್ಯರಿಗೆ.
ಟೆಂಡರ್ ಈಗ ನೀವು ಕೂಡ
ಕುಡಿ ನೀರಿಗೆ ಈ ರೀತಿ ಮಾಡ್ತಕ್ಕಂಥ ಅಗ್ರಿಮೆಂಟ್ ಇರುವುದಿಲ್ಲ. ಬೇರೆ ಬೇರೆ ಯೋಜನೆ ಮಾಡ್ಕೊಂಡು ಗೊತ್ತಿಲ್ಲ, ನನ್ನ ಅನಿಸಿ ಮಾಡಿ ಕುಡಿ ನೀರಿಗೆ ಆ ಥರ ಇರುವುದಿಲ್ಲ. ಈ ಜೆ ಜೆ ಎಂ ಬಗ್ಗೆನೂ ಕೂಡ ತಮ್ಮ ಮೊದಲು ಈಗ ಒಂದು ದೊಡ್ಡ ಚರ್ಚೆ ಆಗೈತಿ. ಆ ಪ್ರಕಾರ ನಾನು ಏನು ಆಗೈತಿ ಕಾರಣಗಳನ್ನು ಕೂಡ ಮೊದಲೊಂದು ಪ್ರೆಸ್ ಮೀಟ್ ಬಿಟ್ಟಿದ್ದೀನಿ. ಇದನ್ನ ಇದಕ್ಕೆ ಯಾರ ಕಾರಣ ಹೇಳ್ರಿ? ಇದು ಕೇಂದ್ರ ಸರ್ಕಾರದ ಯೋಜನೆ ಇದ್ರೂ ಕೂಡ ಇದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಯೋಜನೆ ಕೂಡ ನಡೀತಾ ಇದೆ. ಇದು ರಾಜ್ಯ ಸರ್ಕಾರದ ಜವಾಬ್ದಾರಿ, ಇದು ರಾಜ್ಯ ಸರ್ಕಾರದ ಜವಾಬ್ದಾರಿ.
ಮಲ್ಟಿ ವಿಲೇಜ್ ಸ್ಕೀಮ್ ಕೂಡ ಯಾವ ಮಲ್ಟಿ ವಿಲೇಜ್ ಸ್ಕೀಮ್ ದಿಂದಾನು ಜೆ ಜೆ ಎಂ ಗೆ ನೀರು ಹೋಗ್ಬೇಕು. ಪ್ರತಿ ಜೆ ಜೆ ಎಮ್ಗೂ ಎಂ ಯು ಎಸ್ ದಿಂದ ನೀರು ಪೂರೈಕೆ ಆಗುತ್ತೆ.
ಹೌದು sir.
M U S maintenance ಈ ಒಂದು ವರ್ಷ ಅಲ್ಲ, ಐದಾರು ವರ್ಷದಿಂದ ಮೇಂಟೆನೆನ್ಸೇ ಇಲ್ಲ.
ಇಲ್ಲ ಸರ್, ಮೇಂಟೆನೆನ್ಸ್ ಅದಾವ್ರಿ. ಬಿಜಾಪುರ ಜಿಲ್ಲೆ ತಾವು ಸ್ಟಡಿ ಮಾಡ್ರಿ, ನಲ್ವತ್ತು ಭಾಳಷ್ಟು ಎಲ್ಲ ಯೋಜನೆಗಳು ಇವತ್ತು ಅದಾವ ದೇಶದಿಂದ ಇವತ್ತು ಜನ ಭಾಳ ಕುಡಿ ನೀರಿನ ಹಾಕಾರ ಆಗ್ತಾ ಇಲ್ಲ. ಅವ ಯಾಕಂದ್ರೆ ನನ್ನ ಅನುಭವ ಅನುಭವ ಇದೆ. ನಾನು ಒಬ್ಬ ಕಾಕಂಡಿಕೆ ಜಿಲ್ಲಾ ಪಂಚಾಯತ್ ಸದಸ್ಯ ನಾನು ಹೆಣ್ತಿದ್ದಾಗ ಈಗ ಕಾಂಗ್ರೆಸ್ ಸರ್ಕಾರ ಇತ್ತು. ಅದು ನೀರು ನಿರ್ವಹಣೆ, ಈ ಕಾಲುವೆ ನೀರು ಹರಿಯುವಂಥ ಸಂದರ್ಭದಲ್ಲಿ ಎಂ ಬಿ ಪಾಟೀಲ್ರೇ ಅವತ್ತು ನೀರಾವರಿ ಮಂತ್ರಿ ಇದ್ರು. ಅಥವಾ ಅವರ ವೈಫಲ್ಯ ಅಥವಾ ಅಧಿಕಾರ ವೈಫಲ್ಯ ಗೊತ್ತಿಲ್ಲ, ಅವತ್ತು ಡೆಡ್ ಸ್ಟೋರೇಜ್ ಖಾಲಿ ಆಗ್ಬಿಡ್ತು. ಜಡ್ ಜಡ್ ಪಿ ಮೆಂಬರ್ ಹೆಂತಿದ್ಲು ಅವಾಗ. ಅವಾಗ ಇಡೀ ನನ್ನ ಮತಕ್ಷೇತ್ರದ ಅದ್ರ ಕಾಕಂಡಿಗೆ ಜಿಲ್ಲಾ ಪಂಚಾಯತ್ ಪೂರ್ಣ ಮಮದಾಪುರ ಜಿಲ್ಲಾ ಪಂಚಾಯತ್ ಇರ್ಬೋದು, ಕಾಕಂಡಿ ಜಿಲ್ಲಾ ಪಂಚಾಯತ್ ಎಲ್ಲ ಹಳ್ಳಿಗಳು ಮಲ್ಟಿ ಸ್ಕೀಮ್ ಡಿಪೆಂಡ್ ಇರೋದ್ರಿಂದ ದೊಡ್ಡ ಸ್ಟೋರೇಜ್ ಖಾಲಿ ಆದ ತಕ್ಷಣ ನೀರಿನ ಹಾಹಾಕಾರ ಆಯಿತು. ನಾವು ಅವತ್ತು ನಮ್ಮ ಮನೆ ಮುಂದೆ ನನ್ನ ಜಿಲ್ಲಾ ಪಂಚಾಯತ್ ಸದಸ್ಯ ನಾನು ಹೆಂಡ್ತಿರೋದ್ರಿಂದ ಸಾಕಷ್ಟು ಹಳ್ಳಿ ಜನ ಬಂದು ಆ ಸಮಸ್ಯೆಯನ್ನು ವ್ಯಕ್ತಪಡಿಸಿದ್ರು. ಎಲ್ಲ ಹೊಳಿನ ಖಾಲಿ ಆಗೈತೆ, ನೀರು ಬರ್ತಾ ಇಲ್ಲ. ಫುಲ್ ಕಂಪ್ಲೀಟ್ ಬಿಜಾಪುರ ಜಿಲ್ಲೆ ಮಲ್ಟಿ ಮೇಲೆ ಡಿಪೆಂಡ್ ಅದ ಸರ್. ಆದರೆ ಮೇಂಟೆನೆನ್ಸ್ದಲ್ಲಿ ಸರ್ ಇನ್ಮೇಲೆ ಆಗಬಾರ್ದು ಅಂತ ತಮ್ಮ ಮೂಲಕ ಮನವಿ ಮಾಡ್ತೀನಿ. ಗುತ್ತಿಗೆದಾರರಿಗೆ ನೋಡಿ ಸರ್, ಒಬ್ಬರೇ ಅಲ್ಲ ನಾ ಮಾತಾಡೋದು. ಈ ಕಾಂಗ್ರೆಸ್ ಸರ್ಕಾರ ಬಂದು ಯಾರಿಗೆ ಖುಷಿ ತಂದೈತೆ ಅಂತಕ್ಕಂಥದ್ದು. ಏನು ಜನಸಾಮಾನ್ಯರಿಗೆ ಖುಷಿ ಅದಾರ, ಕಾರ್ಮಿಕರ ಕೆಲಸ ಇಲ್ಲ, ಬರೀ ಎರಡು ಸಾವಿರ ರೂಪಾಯಿ ಸಾಲ್ತಂದ್ರೆ ಮನೆಗೆ. ಮತ್ತು ಆ ಸರ್ಕಾರ ದುಡ್ಡು ಬರ್ತಿತ್ತು, ಡೆವಲಪ್ಮೆಂಟ್ ಆಕಿತ್ತಂದ್ರೆ ವ್ಯಾಪಾರಿಗಳಿಗೆ ಕೂಡ ಹಣ ಮೂವ್ಮೆಂಟ್ ಆಗ್ತೈತಿ. ಇದಾದ ಎಲ್ಲ ವ್ಯಾಪಾರ ನಿಂತ ಇವತ್ತು ವ್ಯಾಪಾರಿಗಳು ಕೂಡ ಇವತ್ತು ಭಾಳಷ್ಟು ಕಠಿಣ ಪರಿಸ್ಥಿತಿ ಅದಾವ. ಮತ್ತು ಈಗ ಈಗ ಜಿ ಎಸ್ ಟಿ ಬಗ್ಗೆ ಚರ್ಚೆ ಆಗ್ತು, ಸಣ್ಣ ಸಣ್ಣ ವ್ಯಾಪಾರಸ್ಥರು ನೋಟಿಸ್ ಬರ್ತಾವ ಅಂತ. ಬರೀ ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೆಲ್ಲ, ಇಡೀ ರಾಜ್ಯದಲ್ಲಿ ಪ್ರತಿಯೊಬ್ಬ ಎಲ್ಲ ವ್ಯಾಪಾರಿ ಕೂಡ ನೋಟಿಸ್ಗಳು ಕೌಂಟ್ ಮಾಡೋಕ್ಕಾಗಲ್ಲ. ಇನ್ಫಿನಿಟಿ ನಂಬರ್ ಆಫ್ ಇವತ್ತು ನೋಟಿಸ್ ಕಳ್ಸಾಕತ್ತಾರ ಅವ್ರು. ಯಾಕಂದ್ರೆ ಒಟ್ಟು ದುಡ್ಡು ಕಲೆಕ್ಟ್ ಮಾಡ್ಲೇಬೇಕಂತ ಹೊರೆಯನ್ನ ಪ್ರತಿ ಇಲಾಖೆಯ ಆಫೀಸರ್ ಮೇಲೆ, ಜಿ ಎಸ್ ಟಿ ಆಫೀಸರ್ ಮೇಲೆ ಹೊರೆ ಹಾಕಕತ್ತಾರ. ಡೈರೆಕ್ಟ್ ಯಾರು ಕೊಡ್ತಾ ಇದ್ದಾರೆ, ಅವರು ಒದ್ದಾಡ್ತಾ ಇದ್ದಾರೆ. ಅವು ಹೆಂಗದ ಅಂದ್ರೆ ಎರಡು ಮೂರು ವರ್ಷ ನಾಲ್ಕು ವರ್ಷ ಹಿಂದಿನ ಅಕೌಂಟ್ ಸುಮ್ಮನೆ ತೆಗೆದು ಹುಡುಕಾಡೋದು, ತಪ್ಪು ಹುಡುಕಾಡಕ್ಕೆ ಪ್ರಯತ್ನ ಮಾಡೋದು, ಏನಾರ ಮಾಡಿ ತೆಗಿತಾರೆ, ತಪ್ಪು ತೆಗಿತಾರೆ, ನೋಟಿಸ್ ಕೊಡ್ತಾರೆ. ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ಅದು ಅವ್ರಿಗೆ ತುಂಬಬೇಕಾದಂತ ಏನು ಹುಡುಕಾಡಿ ತಪ್ಪು ತೆಗಿತಾರೆ. ಅದಕ್ಕೇನು ಮಾಡ್ತಾರೆ, ಏನ್ ನಾಲ್ಕು ವರ್ಷದಿಂದ ಆಗಿದ್ದಂತ ಅದಕ್ಕೊಂದು ಎರಡು ಲಕ್ಷ ಮೂರು ದಂಡ ಹಾಕಿ ಎಂಟು ಲಕ್ಷ ಹತ್ತು ಲಕ್ಷ ಮಾಡಿ ಇವತ್ತು ವ್ಯಾಪಾರಸ್ಥರಿಗೆ ವ್ಯಾಪಾರ ಇಲ್ಲ. ಯಾಕಂದ್ರೆ ಡೆವಲಪ್ಮೆಂಟ್ ಇಲ್ಲ, ವ್ಯಾಪಾರ ಇರಂಗಿಲ್ಲ. ರಾಜ್ಯ ಸರ್ಕಾರದ ವೈಫಲ್ಯ ಅಂದ್ರೆ ಈ ಗ್ಯಾರಂಟಿ ಯೋಜನೆ ಕೊಡ್ರಿ ಬ್ಯಾಡ ಅನ್ನಂಗಿಲ್ಲ, ಡೆವಲಪ್ಮೆಂಟ್ ಬೇಕು. ಅದ್ರ ಜೊತೆಗೆ ಡೆವಲಪ್ಮೆಂಟ್ ಆಗದೆ ಹೋಗೋದ್ರಿಂದ ರೊಕ್ಕ ಹಣ ಮಾರ್ಕೆಟಲ್ಲಿ ಮೂವ್ಮೆಂಟ್ ಆಗ್ತಾ ಇಲ್ಲ, ಈ ಡೆವಲಪ್ಮೆಂಟ್ ಇಲ್ಲ. ಡೆವಲಪ್ಮೆಂಟ್ಕ್ಕಾಗಿ ಇವತ್ತು ವ್ಯಾಪಾರಸ್ಥರು ಕೂಡ ರೋಡಿಗೆ ಬರ್ತಕ್ಕಂಥ ವಾತಾವರಣ ಭಾವಿಸಿಲ್ಲ. ಅವ್ರು ಬಾಡಿಗೆ ಹೊಂಡವಲ್ದು ಈಗ ಟೋಟ್ಲಿ ಅವ್ರು ವ್ಯಾಪಾರ ಖುಷಿ ಇಲ್ಲ. ಇವತ್ತು ರೈತರಿಗಂತೂ ಎಲ್ಲ ಯೋಜನೆಗಳು ಬಂದ್ ಮಾಡಿ ರೈತರನ್ನು ಕೂಡ ರೋಡಿಗೆ ತರ್ತಾ ಇದ್ದಾರೆ. ಎಲ್ಲರೂ ಇವತ್ತು ಯಾರೂ ಖುಷಿ ಇಲ್ಲ
ಸಾಹೇಬ್ರ, ಈಗ ನೆಕ್ಸ್ಟ್ ಜಿಲ್ಲಾ ಪಂಚಾಯತ್ ತಾಲೂಕು ಮೈನಾರಿಟಿ ಮುಸಲ್ಮಾನ್ ಟಿಕೆಟ್ ಕೊಡ್ತೀರಿ,
ಸರ್. ಅಂಥವ್ರೊಬ್ರು ಯಾರೇ ಅಲ್ಲಿ ಗೆಲ್ತಕ್ಕಂಥ ವಾತಾವರಣ ಕ್ರಿಯೇಟ್ ಮಾಡಿ ಪಕ್ಷಕ್ಕೆ ಬಂದು ನಾನು ಅಲ್ಲಿ ವಾತಾವರಣ ಕ್ರಿಯೇಟ್ ಮಾಡಿ ನಾ ಗೆಲ್ತಕ್ಕಂಥ ವಾತಾವರಣ ಅವ್ರು ಕ್ರಿಯೇಟ್ ಮಾಡಿ ಯಾರೇ ಅಲ್ಪಸಂಖ್ಯಾತ ಕೊಟ್ಟರು ಅಲ್ಪಸಂಖ್ಯಾತರೆಲ್ಲ ಟಿಕೆಟ್ ಕೊಡ್ತಕ್ಕಂಥ ವಿಚಾರವನ್ನು ಮಾಡಿದ್ದೀನಿ. ನಾನು ಗೆಲ್ತಕ್ಕಂಥ ಅಭ್ಯರ್ಥಿ ಕಡೆ ಪ್ರಯತ್ನ ಮಾಡ್ತೀನಿ
ಸರ್,
ಇಲ್ಲಿವರೆಗೆ ಬಿಜೆಪಿ ಅಲ್ಪಸಂಖ್ಯಾತರನ್ನ ಹಿಂದೆ ದೂರ ಇಟ್ಕೊಂಡು ಬಂದಿತ್ತು. ಈಗ ತಾವು ಯಾಕೆ ಮುಂದೆ ಧೋರಣೆ ತಗೊಳ್ತಾ ಇಲ್ಲ?
ಅವ್ರ ಬಗ್ಗೆ ಯಾಕೆ ಹೋಗೈತಿ ಏನ್ ಗೊತ್ತಾಯ್ತು?
ಯಾಕೆ ಕಾಳಜಿ ಬರ್ತಾ
ಸರ್.
ಇಲ್ಲ, ಇಲ್ಲಿ ನೋಡ್ರಿ, ಪಾರ್ಟಿ ಯಾವಾಗಲೂ ಪಾರ್ಟಿ ಯಾವಾಗಲೂ ಅಲ್ಪಸಂಖ್ಯಾತರಿಗೆ ದೂರ ಇಟ್ಟಿಲ್ಲ.
ಅದು ಒಬ್ಬೊಬ್ಬರು
ಉಪಾಧ್ಯಕ್ಷರು ತಾಲೂಕು ಉಪಾಧ್ಯಕ್ಷ
ಸದಸ್ಯರು ಇಬ್ರು ಜನ ಆಗಿದ್ರು, ತಾಲೂಕ್ ಪಂಚಾಯತಿ ಮೆಂಬರ್ಗಳಾಗಿದ್ದಾರೆ, ಜಡ್ ಪಿ ಆಗಿಲ್ಲ. ಯಾಕಂದ್ರೆ ಏನಾಗ್ತದ, ಹಳ್ಳಿಗಳಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ಮತ್ತೆ ಅಲ್ಲಿ ಯಾರು ಸಂಘಟನೆಯಲ್ಲಿ ಗುರುತಿಸ್ಕೊಂಡಿರ್ತಾರೆ ಅಂಥವ್ರಿಗೆ T P Z P election ಕೊಡ್ತಾರೆ. ಇಲ್ಲಿವರೆಗೆ ನಮ್ಮಲ್ಲಿ ಸಾಕಷ್ಟು ಜನ ಜಿಲ್ಲಾಧ್ಯಕ್ಷರು ಸಹ, ಜಿಲ್ಲಾ ಅಲ್ಪಸಂಖ್ಯಾತರ ಅಧ್ಯಕ್ಷರು ಶಾಜಹಾನ್ ಮುಲ್ಲಾ ಅಂತೇಳಿ ನಮ್ಮ ಸ್ನೇಹಿತರೇ ಇದ್ರು. ದೂರ ಯಾವತ್ತೂ ಪಾರ್ಟಿ ದೂರ ಇಟ್ಟಿಲ್ಲ. ನಿಮಗೆ ಏನಾಗ್ಯದ ಅಲ್ಪಸಂಖ್ಯಾತರಿಗೆ ಅಂದ್ರೆ ಮಿಸ್ಗೈಡ್, ಕಾಂಗ್ರೆಸ್ ನಮಗೆಲ್ಲ ಹೊತ್ಕೊಂಡು ಮ್ಯಾಲ ಕುಣಿದಾಡ್ತ ಅನ್ನೋದು ನೀವು ಮಿಸ್ಗೈಡ್ನಾಗ ನೀವು ಹೊಂಟ್ರಿ. ಅಂದ್ರೇನ ಆ ಸಮುದಾಯಗಳು
ಮೈನಾರಿಟಿ ನಿಮ್ಮ ಶಾಸಕರು ಹೇಳ್ತಾರಲ್ರಿ, ಅವ್ರ ವೋಟ್ ಬೇಡ
ನಮ್ಮ ಶಾಸಕರು
ಅಲ್ಲ, ಅ- ಅದಕ್ಕೆ ಸರ್ಟಿಫೈ ಒಂದು ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದಾರೆ.
ನಮ್ಮ ಶಾಸಕ ಸದ್ಯ ಇಲ್ಲ ಈಗ.
ಅದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಕ್ಷೇತ್ರದಲ್ಲಿ ಈಗ ಅವ್ರ ವೈಯಕ್ತಿಕವಾಗಿ ಅವರವರ ಗೆಲ್ಲಕ್ಕೆ ಏನೇನೋ ರೂಪುರೇಷೆಗಳನ್ನ ಅವ್ರು ಮಾಡ್ಕೊಂಡಿರ್ತಾರೆ ಒಂದ್ ಕಡೆ.
ಇಲ್ಲ ಇಲ್ಲ ಸಾಹೇಬ್ರ, ಮೈನಾರಿಟಿ ಮೋರ್ಚಾ ಅದ ಅಲ್ರಿ?
ಆದ್ರೆ
ಮೈನಾರಿಟಿ ಮೋರ್ಚಾದಾಗ ಯಾರ್ಯಾರು ಇದಾರ?
ಯಾವಾಗ್ರಿ ಈಗ ರೀ?
ಯಾರ ಅಧ್ಯಕ್ಷ ಯಾರದ ಜಿಲ್ಲಾ ಮೈನಾರಿಟಿ
ಪದಾಧಿಕಾರಿಗಳಿದ್ದಾರೆ.
ಪದಾಧಿಕಾರಿ ಇದಾರೆ ಸರ್,
ಮೋರ್ಚಾದು?
ಇದಾರೆ ಸರ್,
ಇಲ್ಲ, ಅದರ ಅದ್ರ ಇದಾರೆ.
ಪದಾಧಿಕಾರಿ ಇದಾರೆ ಸರ್.
ಪದಾಧಿಕಾರಿಗಳಿದ್ದಾರೆ.
ಒಂದು ಪ್ರೆಸ್ ಮೀಟ್ ಬರಂಗಿಲ್ಲ
ಯಾರು ಯಾರು ಆಕ್ಟಿವ್ನೇ ಇಲ್ಲ ಅದು.
ಅದು ಒಂದು ಸಮಾವೇಶ ಮಾಡ್ತಾರ ಅದ್ರ ಬಗ್ಗೆ.
ಮಾಡೋಣ ಸರ್, ನಮ್ಮ ಮಾರ್ಗದರ್ಶನ. ನಾನು ವಿಶೇಷವಾಗಿ ಇವತ್ತು
ಮೈನಾರಿಟಿ ಮೋರ್ಚಾ ಅಧ್ಯಕ್ಷ ಯಾರ್ರೀ ಜೋಶಿ ಅವರು?
ಸರ್,
ಮೈನಾರಿಟಿ ಮೋರ್ಚಾ ಜಿಲ್ಲಾ ಅಧ್ಯಕ್ಷ ಯಾರಿದಾರ?
ಈಗ ಜೈನ್ ಅಂತವ್ರಿ ಈಗೆಲ್ಲ ಕೆಲವು.
ಈಗಿಲ್ಲ, ಅವ್ರು ಹೋಗ್ಯಾರ. ಇದ್ರಿ ಸರ್.
ಈಗ ಈಗ ಯಾರಿದಾರ?
ಈ ಸತಿ ಬದಲಾವಣೆ ಮಾಡುವ ಸ್ಥಿತಿ ಒಳಗೆ ಬಹಳಷ್ಟು ರಾಜೀನಾಮೆ ಆಗ್ಯಾವ ಸರ್.
ಈಗ ಯಾರು ಅವ್ರು ಮೊನ್ನೆ ಗೌಡ್ರು ಬಸನಗೌಡ್ರೇನು ಹೋದ್ರಲ್ರಿ, ಅವ್ರ ಜೊತೆ ಇವರು ಹೋಗ್ಯಾರ್ರಿ.
ಬಸನಗೌಡ ಹೋಗಿದ್ದಾರೆ ಸರ್ ಅವರು.
ಅವರು ಹೋಗ್ಯಾರ್ರಿ. ಅವ್ರು ಶೀತಲ್ ಕುಮಾರ್ ಹೋಗಿ ಅಂತಿದ್ರಿ.
ಈಗ
ರೀಕಾನ್ಸ್ಟಿಟ್ಯೂಟ್ ಆಗಿಲ್ಲ ಅದು.
ಏನ ಮಾಡ್ತಾರೆ.
ಈಗ ನಾವು ಮಾಡ್ತೀವಿ ಸರ್, ಮಾಡ್ತೀವಿ
ಈಗ ಅಧ್ಯಕ್ಷರ, ಇದು ಮೂರನೇ ಸಲ ವಿಜಯೇಂದ್ರ ಅವರು ಕೈ ಕೊಡೋದು.
ಸರ. ಮೊದಲ ಇಲ್ಲಿ ಗುಲ್ಬರ್ಗಕ್ಕೆ ಬಂದಿದ್ರು ಅವರು. ಆ ಗುಲ್ಬರ್ಗ ಬಂದು ನನಗೆ ಕೇಳಿದ್ರು ಅವರು, ಇಲ್ಲ ನಾ ಬಿಜಾಪುರಕ್ಕೆ ಬರ್ತಾ ಇದ್ದೀನಿ, ಟಿಪಿ ಕೊಡ್ತಾ ಇದ್ದೀನಿ. ಮೂರು ನಾಲ್ಕು ದಿವಸ ಟೈಮ್ ಇತ್ತು, ನಾನೇ ಕ್ಯಾನ್ಸಲ್ ಮಾಡಿ ಬೇಡ ಅಂತ ಹೇಳಿದ್ದೀನಿ. ಮುಂದೆ ಇನ್ನೊಂದು ಟೈಮ್ ನಾವು ಕೇಳಿದಾಗ ಇವತ್ತಿಲ್ಲಿ ಆ ಪತ್ರಿಕಾ ದಿನಾಚರಣೆ ಅವ್ರು ಕೂಡ ನನಗೆ ಬಂದು ನೀವು ಇಪ್ಪತ್ತೇಳು ತಾರೀಕು ಕರೆಸ್ರಿ ಅಂತಕ್ಕಂಥದ್ದು ನಾನು ಹೇಳಿದಾಗ ನಂದು ಒಂದು ಆಸೆ, ಬಿಜಾಪುರದವನಾಗಿ ಬಿಜಾಪುರ ಒಂದು ಪತ್ರಿಕಾ ಮಾಧ್ಯಮ ಬಂದು ನನಗೆ ಗೆಸ್ಟ್ ಕೇಳ್ತಾರಂದ್ರೆ ನಾ ಏನು ಮಾಡಿ ಕರೆಸ್ಬೇಕಂತ ಸಾಕಷ್ಟು ಒತ್ತಾಯ ನೀರಿನ ಅವ್ರಿಗೆ. ಅವಾಗ ರಾಜ್ಯದ ಅಧ್ಯಕ್ಷರು ಹೇಳಿದಿಲ್ಲ, ಅಧ್ಯಕ್ಷರ ಇಪ್ಪತ್ತೇಳನೇ ತಾರೀಕಿಗೆ ನಾನು ಆಲ್ರೆಡಿ ಒಂದು ಸಮಯ ಫಿಕ್ಸ್ ಆಗಿದೆ, ನಾನು ಬರಕ್ ಆಗೋದಿಲ್ಲ ಅಂದ್ರೆ ಗೊತ್ತಿಲ್ಲ ಸರ್ ನೀವು ಬರಬೇಕು ಅಂತಕ್ಕಂಥ ಒತ್ತಾಯ ಮಾಡಿದಾಗ ಪ್ರಯತ್ನ ಮಾಡಂತ ಹೇಳಿದ್ರೆ ಅಷ್ಟೇ. ಅದನ್ನು ವಿಷಯ ಅಂತ ಮುಂದೆ ಹೇಳಿದ್ ನಾನು, ಅದರ ಸಾಧ್ಯ ಆಗಲಿಲ್ಲ. ಇಪ್ಪತ್ತೇಳು ತಾರೀಕಿಗೆ ಬರ್ಬೇಕಾಯ್ತ ಕಾರ್ಯಕ್ರಮದ ಅವ್ರಿಗೆ ಬಿಡಲಿಲ್ಲ. ಅದು ಅದರಿಂದ ನಮ್ಗೆ ಫಿಕ್ಸ್ ಆಗಿದ್ದು ಇದೇ ಇದೇ ಕಾರ್ಯಕ್ರಮ ಪರ್ಫೆಕ್ಟ್ ಆಗಿ ಇದೇ ತಾರೀಕಿನ ಎರಡು ತಾರೀಕಿನ ಕನ್ಫರ್ಮ್ ಡೇಟ್ ಇತ್ತು. ಅದು ನಾವು ಅವ್ರು ಕೊಟ್ಟದ್ದು, ನಾವು ಮಾತಾಡಿದ್ದು ಕ್ಲಿಯರ್ ಆದಂಥದ್ದು. ಅದು ಅನಿವಾರ್ಯವಾಗಿ ಈ ರೀತಿ ಆಗಿದ್ದು ಅದು ಮುಂದೂಡಿ ಮತ್ತೊಂದು ದಿನ ನಾವು ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ.
ಕಾರಣ ಏನ್ ಸರ್?
ಕಾರಣ ಅದ ಏನಿಲ್ಲ ಸರ್, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಜೆ ಪಿ ನಡ್ಡಾಜಿ ಅವರು ಆ ಬೆಂಗಳೂರಿಗೆ ಬರ್ತಾ ಇರೋದ್ರಿಂದ ಮತ್ತು ರಾಜ್ಯಾಧ್ಯಕ್ಷ ಇರ್ಬೇಕಲ್ಲಿ, ಅದು ಮೇಜರ್ ಇಶ್ಯೂ ಇರೋದ್ರಿಂದ ಅವರು ಬಂದಿಲ್ಲ.
ಜೆ ಪಿ
Right sir, thank.
ಎಲ್ಲ ಮಾಧ್ಯಮ.